150 ಕೋಳಿ ಸತ್ತಿರೋದು. ನಿಮ್ಮ ಪ್ರಾಣಿ ಹೆಂಗ್ ಸತ್ತಿದೆಯೋ ಹಂಗೆ ನಮ್ದು ಸತ್ತಿರೋದು. ನಮ್ದು ಏನಾಗೈತೆ ಅದು ಪರಿಹಾರ ಕಟ್ಬಿಟ್ಟು ಇದು ಮುಂದೆ ಏನ್ ಮಾಡ್ಬೇಕು ಮಾಡ್ತೀವಿ. ಈಗ ನಿಮ್ದು ಪ್ರಾಣಿ ಕೂಡ ಉಳಿದಿದ್ದೀವಿ.
ಈಗ ಚೇತನ ಯಾರು
ಚಂದ್ರಶೇಖರ್.
ಚಂದ್ರ ಅವರೇ, ಪರಿಹಾರ ನಾನಾಗಲಿ ಲೋಕೇಶ್ ಆಗಲಿ DF ಆಗಲಿ ಕೊಡೋದಲ್ಲ, ಸರ್ಕಾರ ನಿಗದಿ ಮಾಡಿರೋದು.
ಈಗ ಆಯಿತು, ಈಗ ಮಾತಾಡುವ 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 ಒಂದು ನಿಮಿಷ
ಒಂದು ನಿಮಿಷ, ಒಂದು ನಿಮಿಷ, ನಾವು ಕೇಳಿ
ಸುಮಾರು ಎಲ್ಲ
ಇರಾಕ.
ನೀವು ಕೊಡಿ, ಅದಕ್ಕೆ ಒಪ್ಪಿದ್ದೆ ಅಲ್ಲ. ನಾವು ಹೈಯರ್ ಆಫೀಸರ್ಗೆ ಲೆಟ್ರ್ ಮಾಡ್ತೀವಿ, ಈ ಥರ ಕೇಳಿದ್ದಾರೆ, ಇದು ಇವರಿಗೆ ಸಮಂಜಸ ಅಲ್ಲ, ಇದು ಕಮ್ಮಿ ಅಂತ ತಿಳಿಸ್ತಾ ಇದ್ದಾರೆ, ನಮ್ಗೆ ಅವಕಾಶ ಇಷ್ಟಿದೆ, ಇದನ್ನೇ ಹೆಚ್ಚುವರಿ ಪಾವತಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ, ಹಾಗಾಗಿ ಇದಕ್ಕೆ ಅವಕಾಶ ಕಲ್ಪಿಸ್ಕೊಡಿ ಅಂತ ಕೇಳ್ತೀವಿ, ಹೈಯರ್ ಆಫೀಸರ್ಗೆ ಮಾಡ್ತೀವಿ.
ಒಂದು ನಿಮಿಷ ಇರಿ.
ಅಲ್ಲಿಂದ ಅನುಮೋದನೆ ಸಿಕ್ಕಿದ್ರೆ ಖಂಡಿತ ಅವ್ರು ಏನು ನಿಮ್ಮ ಕೋಳಿಗಳಿಗೆ 150 ಕೋಳಿ ಅಂತ ಕೊಟ್ಟಿದ್ದೀರಾ, 150 ಕೋಳಿಗಳಿಗೆ ಅಲ್ಲಿಂದ ಅನುಮೋದನೆ ಸಿಕ್ಕಿದ್ರೆ ಎಷ್ಟು ಅನುಮೋದನೆ ಸಿಕ್ಕಿದ್ರೆ ಆ ಅಮೌಂಟನ್ನ ನಿಮಗೆ ಮಾಡಿಕೊಡ್ತೀವಿ. ಪರಿಹಾರ ಕೊಡೋದ್ರಲ್ಲಿ ನಮ್ಮಲ್ಲಿ ಏನಿಲ್ಲ, ಏನು ಸರ್ಕಾರದ ಮಾನದಂಡ ಏನು ನಿಗದಿಯಾಗಿರ್ತದೆ ಅದ್ರ ಪ್ರಕಾರ ನಾವು ಮಾಡಿರ್ತೀವಿ. 10 ರೂಪಾಯಿ ಕಮ್ಮಿನೂ ಮಾಡಲ್ಲ, 10 ರೂಪಾಯಿ ಜಾಸ್ತಿನೂ ಮಾಡಿರಲ್ಲ.
ಆಯಿತು, ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅರಣ್ಯ ಇಲಾಖೆಯಲ್ಲಿ ಏನಾಗಿದ್ದೀರಿ ತಾವು?
ನಾವು ಉಪಅರಣ್ಯಾಧಿಕಾರಿ ಆಗಿದ್ದೀವಿ ಸರ್.
ಈಗ ನಮಗೆ ರಾತ್ರಿ ಹೊತ್ತು ಕರೆಂಟ್ ಕೊಡ್ತಾರೆ.
ಉಪಅರಣ್ಯಾಧಿಕಾರಿ. ಈಗ ಇವರು ತುಂಬ ವರ್ಷದಿಂದ ತುಂಬ ಕಷ್ಟದಲ್ಲಿದ್ದಾರೆ. ತುಂಬ ರೈತರುಗಳೆಲ್ಲ ತುಂಬ ಅನುಮಾನದಲ್ಲಿ ತುಂಬ ಶ್ರಮ ಪಡ್ತಾ ಇದ್ದಾರೆ. ಏಕೆಂದರೆ ರಾತ್ರಿ ಹೊತ್ತೆಲ್ಲ ಓಡಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮುಟ್ಟಿ ಮುಟ್ಟಿ.
ಒಂಚೂರು ಇದು ಮುಚ್ಚಿ ಸರ್, ಹೇಳ್ತೀನಿ. ಅದು ಸುಮ್ಮನೆ ಮಾಡ್ಕೊಂತ ಏಟ್ ಮಾಡ್ಕೊಂತ ಇದೆ ಸರ್. ಅದಕ್ಕೆ
ಆಯ್ತು.
ಈಗ ಸರ್ ನಿಮ್ದೊಂದು ಪ್ರಶ್ನೆ. ಈಗ ನಿಮ್ಮ ಹೈಯರ್ ಆಫೀಸರ್ ಕರ್ಸಿ ಇಲ್ಲಿಗೆ. ಈ ಕರ್ಸ ನಾವು ಎತ್ತಿಸೋದಿಲ್ಲ. ಕಾರಣ ಏನು ಅಂದ್ರೆ ಹೇಳ್ಬಿಡ್ತೀನಿ. ನಾವು ರಾತ್ರಿ ಹೊತ್ತು ನೀರು ಕಟ್ಟಕ್ಕೆ ಬರ್ತೀವಿ. ನಿಮ್ಮ ಅರಣ್ಯದಲ್ಲಿ ಇರಬೇಕಾದ ಪ್ರಾಣಿ ಅರಣ್ಯದಲ್ಲಿ ಇರಬೇಕು, ನಾಡಿಗೆ ಯಾಕೆ ಬರ್ತದೆ? ಇದು ನನ್ನ ಪ್ರಶ್ನೆ. ನೀವು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನಿರ್ಲಕ್ಷ್ಯದಿಂದ ಕೆಲಸ ಮಾಡ್ತಿರೋದ್ರಿಂದ ಇಷ್ಟೆಲ್ಲ ತೊಂದರೆ ಆಯ್ತಾ ಇರೋದು. ನಾವು ರಾತ್ರಿ ಹೊತ್ತು ನೀರು ಕಟ್ಟಕ್ಕೆ ಬರ್ತೀವಿ. ಒಂದು ಲೇಬರ್ ಕರೆದ್ರೆ 50 ಲಕ್ಷಕ್ಕೆ ಇನ್ಸೂರೆನ್ಸ್ ಕೇಳ್ತಾನೆ, ನಾವೆಲ್ಲಿ ತಂದು ಕೊಡುವ? ನಮ್ಮ ಜೀವನಕ್ಕೆ ಹಾನಿ ಆದರೆ ಯಾರು ಹೊಣೆ? ನಮ್ಮ ಹೆಂಡತಿ ಮಕ್ಳಿಗೆ ಯಾರು ಹೊಣೆ ಆಗ್ಬೋದು ಹೇಳಿ? ಇದು ಪ್ರಶ್ನೆ ಕೊಡಿ, ಈ ಪ್ರಶ್ನೆಗೆ ಉತ್ತರ ಕೊಡಿ ನೀವು. ಆಮೇಲೆ ನೀವು ಮಾತಾಡಿ. ನಮ್ದೇನು ಗೊತ್ತಾ, ನಾವು ನಮ್ಗೆ ಯಾವುದೇ ಉದ್ದೇಶ ನಮಗಿಲ್ಲ. ಕಾಡಲ್ಲಿರೋ ಪ್ರಾಣಿ ನಾಡಿಗೆ ಯಾಕೆ ಬರ್ತದೆ?
ಈಗ ಆಲ್ಮೋಸ್ಟ್ ಈ ಬೇಸಿಗೆ ಅಲ್ವಾ, ಎಲ್ಲ ನೈಟ್ ಹೊತ್ತು ಬರ್ತಾರೆ ಸರ್ ನೀರು ಕಟ್ಟಕ್ಕೆ.
ನಿಮ್ಮ ಅರಣ್ಯ ಅಷ್ಟೆಲ್ಲ ಬೆಂಕಿಗೆ ಆಹುತಿ ಆಗ್ಬೇಕಾದ್ರೆ ಕಾರಣ ಏನು? ಯಾರ ಮೇಲೆ ಎಷ್ಟು ಕ್ರಮ ತಗೊಂಡಿದ್ದೀರಿ?
ಈಗ ನಮ್ಗೆಲ್ಲ ಡೇನೆ ಕೊಡಿಸ್ಬಿಡಿ ಕರೆಂಟು.
ನನ್ಗೆ ಉತ್ತರ ಕೊಡಿ ಫಸ್ಟು, ಮತ್ತೆ ತಗೊಂಡೋಗಿರಿ.
ಸರ್, ಈ 6 ತಿಂಗಳಿಂದ ನನ್ನ ಮಗ ಬೆಳಗಾನ ಬಂದು ನೀರ್ ಕಟ್ಕೊಂಡು
ಅವ್ರು ಬರೀ ಅವರನ್ನೇ ಬೇಡ ಆತಾಗೆ.
ಹಾಂ, ಜೀವನ ಹೆಂಗೆ ಮಾಡೋದು?
ಕೋಳಿ ಸಾಕ್ಬಿಟ್ಟು ಈಗ ಒಂದೇ ಹಿಂಗ ಆಯ್ತಲ್ಲ, ಹೆಂಗ ಮಾಡುದು?
10 ರೂಪಾಯಿ ಅಲ್ಲ, ಒಂದು ಕೋಳಿಗೆ 50 ರೂಪಾಯಿ ಕೊಡ್ತೀವಿ ನಾವು.
ಅದ್ಯಾರೋ ಹೇಳೋಣ 9,500 ಕೊಡ್ತೀನಿ ಅಂತ, 9,500 ಕೊಡ್ತೀನಿ ಅಂತ ಕೇಳೋಣ ಅಂತ 1.5 ಲಕ್ಷ 2 ಲಕ್ಷ ಖರ್ಚು ಮಾಡಿ 6 ತಿಂಗಳಿಂದ ಕೋಳಿ ಮೇಯಿಸಿ ಗದ್ದು ನೀರು ಕಟ್ಟಿ ಬೆಳಗಾನ ಕರೆಂಟ್ ಕೊಟ್ಟು ಬೆಳೆ ಮಾಡಿ ಹಿಂಗ ಹಾನಿ ಆದಾಗ ಯಾರು ಕಟ್ಕೊಟ್ಟರು?
ಒಬ್ಬೊಬ್ಬರಾಗಿ ಮಾತಾಡಿ, ಒಬ್ಬೊಬ್ಬರ ಮಾತಾಡಿ. ಹಾಂ, ಹೇಳಿ ಹೇಳಿಮ್ಮ.
ಈಗ ನನ್ನ ಮಗನೇ ಒಂದು ಹೆಚ್ಚು ಕಮ್ಮಿ ಆಗಿದೆ, ಏನ್ ಮಾಡೋದು?
ನನಗೆ ಮೊದಲೇ ಬಂದಿಲ್ವಪ್ಪ,
ಈಗ ಸರ್ ಅದ್ರ ಬಗ್ಗೆ ತಾವು ಏನು ಅಭಿಪ್ರಾಯ ಕೊಡ್ತಾ ಇದ್ದೀರಿ, ಏನು ಹೇಳ್ತೀರಿ ಸರ್?
ಸರ್ ಏನು ಇಲಾಖೆ ಕಾನೂನು ಮಾನದಂಡ ಏನಿದೆ ಅದ್ರ ಪ್ರಕಾರ ನಾವು ಕರ್ತವ್ಯ ಮಾಡ್ತಾ ಇದೀವಿ ಸರ್.
ಹಾಂ
ನಮಗೆ ಈಗ ನಮ್ಗೆ ಏನಂದ್ರೆ ಈಗ ಮಂಡ್ಯ ತಾಲೂಕಲ್ಲಿ 200ಕ್ಕಿಂತ ಹೆಚ್ಚು ಹಳ್ಳಿ ಬರ್ತವೆ.
ಹಾಂ ಹಾಂ
ನಿಗದಿತ ಸಿಬ್ಬಂದಿಗಳಲ್ಲಿ ಏನು ಸಾಧ್ಯ, ನಾವು 24/7 ಎಲ್ಲ ಕಡೆ ಕಂಪ್ಲೇಂಟ್ ಬಂದ ತಕ್ಷಣ ಹೋಗಿ ಅಟೆಂಡ್ ಮಾಡಿ ಪ್ರತಿ ಕಡೆ ಬೋನ್ನ ಪ್ಲೇಸ್ ಮಾಡ್ತಾ ಇದೀವಿ.
ಹಾಂ ಹೌದು. ಹಾಂ ಹೌದು.
ಪ್ರತಿದಿನ ಯಾವತ್ತೂ ಚಿರತೆ ಅಂತ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ, ಇಮಿಡಿಯೇಟ್ ಹೋಗ್ತಾ ಇದೀವಿ, ಅಟೆಂಡ್ ಮಾಡ್ತಾ ಇದೀವಿ ಸರ್.
ಹಾಂ ಹೌದೌದು. ಹಾಂ ಹಾಂ ಹಾಂ
ಈಗ ಕಳೆದ 3 ದಿನದಲ್ಲಿ ಕಂಟಿನ್ಯೂಸ್ 3 ಹಿಡಿದಿದ್ದೀವಿ ಸರ್. ಈಗ ಮಾದ್ಲಾಯಿತು, ನಿನ್ನೆ ಬಸರಾಳ ದೊಡ್ಡ ಕೊತ್ತಗೆರೆ ಐತೆ, ಇವತ್ತಿದ್ದಾಯ್ತು.
ಹ್ಞೂ ಹೌದು ಹಾಂ
ಇನ್ನು ಬಿ ಹೊಸರಲ್ಲೂ 3 ಚಿರತೆ ಮರಿ ಇದಾವೆ ಸರ್.
ಹಾಂ
ನಮ್ಮಲ್ಲಿ ನಿಗದಿತ ಸಿಬ್ಬಂದಿ ಏನಂದ್ರೆ ಈಗ ಇಷ್ಟು ಇದೆ ಒಂದು ಸೆಕ್ಷನ್ ಅಂತ ಮಾಡಿ ಇಬ್ಬರು ಗಾರ್ಡು ನಾವು ಅಷ್ಟೇ, 3 ಜನ ಇರ್ತೀವಿ.
ಇದರಲ್ಲಿ ಒಂದು ಮಾಹಿತಿ, ಯಾಕೆಂದರೆ ನೀವು ಹೇಳ್ತಾನೆ ಇದ್ದೀರಿ ಸಿಬ್ಬಂದಿ ಕೊರತೆ ಅಂತ. ಯಾಕೆ ಸಿಬ್ಬಂದಿಗಳನ್ನ ನಿಮ್ಮ ಅರಣ್ಯ ಸರ್ ನೀವು ಸರ್ಕಾರಕ್ಕೆ ನೀವು ಪ್ರಮೋಟ್ ಮಾಡ್ಬೇಕು ಸರ್.
ಅಲ್ಲ, ಸರ್ಕಾರ ನಿಗದಿ ನಾವು ಮಾಡೋದಲ್ಲ ಸರ್, ಸರ್ಕಾರ ನಿಗದಿ ಮಾಡಿಸಿರ್ತಕ್ಕಂಥ ಸಿಬ್ಬಂದಿಗಳು ಅಷ್ಟೇ ಇರ್ತಾರೆ.
ಹಾಂ ಹಾಂ
ಆಯಿತಾ? ಸಮಸ್ಯೆಯಲ್ಲಿ ಮಂಡ್ಯದಲ್ಲಿ ಏನಾದರೂ ಕಬ್ಬು ಎಲ್ಲ ಕಟಾವಾಗಿರೋದ್ರಿಂದ ಚಿರತೆಗಳು ಆಚೆ ಬರ್ತಾ ಇದೆ ಸರ್.
ಹೌದು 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 ಹೌದು.
ಹಂಗಾಗಿ ಇದೊಂದು ಪೀಕ್ ಅವರ್ಸ್ ಅಷ್ಟೇ. ಈ ಸಮಸ್ಯೆ ಕಳೆದ 8 ತಿಂಗಳಿಂದ ಇರಲಿಲ್ಲ ಜಾಸ್ತಿ ಈ ಮಟ್ಟದಲ್ಲಿ
ಹಾಂ ಹ್ಞೂ
ಯಾಕಿರಲಿಲ್ಲ? ಇಡೀ ವರ್ಷ ಪೂರ್ತಿ ಐತೆ.
ಸರ್. ಒಂದು ನಿಮಿಷ, ಮಂಡ್ಯದಲ್ಲಿ ವರ್ಷ
ನಾನು ಒಂದು ಏನು ಹೇಳ್ತೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಒಂದು ನಿಮಿಷ ಒಂದು ನಿಮಿಷ
ಪೂರ್ತಿ ಇರ್ತದೆ.
ಈಗ
ಒಂದು ನಿಮಿಷ, ನಾನು
ನಾನು ಹೇಳೋದು
ಒಂದ್ ತಿಂಗಳಲ್ಲಿ ಅಲ್ಲಿ ದೇವಸ್ಥಾನದ ಹತ್ರ ಬಂದದ ಚಿರತೆ.
ಹೇಳ್ತೀನಿ, ಕೇಳ್ತೀನಿ ರಮ್ಮ. ಇದು ನಿಮ್ಮ ಹೆಸರೇನು?
ಸರ್ ಕುಮಾರ್ ಅಂತ ಸರ್.
ಕುಮಾರ್ ಅಂತ. ಹೌದಾ, ಸರಿ ಸರ್. ಯಾಕೆ ಅಂದರೆ ನೀವು ನಿಮ್ಮ ಅರಣ್ಯಾಧಿಕಾರಿಗಳು ಯಾರು ಇರ್ತಾರೆ, ನಿಮ್ಮ ಚೀಫು ಅವರು ಸರ್ಕಾರಕ್ಕೆ ನಮಗೆ ಜಾಸ್ತಿ ಹೆಚ್ಚಿನ ಇವ್ರುಗಳು ಬೇಕು, ಕೆಲಸಗಾರರು ಬೇಕು ಅಂತ ನೀವು ಪ್ರಮೋಟ್ ಮಾಡಿದ್ರೆ ಆಗುತ್ತೆ ಸರ್.
ಸರ್ ಖಂಡಿತ ನಮ್ಮ ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್.
ಹಾಂ,
ಸರ್, ಈಗ ಇನ್ನೂ ಒಂದಿದೆಯಲ್ಲ, ಈಗ ಭಯ, ಈಗ ಜೀವಕ್ಕೆ ಎದುರ್ಕೊಂಡ್ ಮಾಡಿದ್ರೆ ಬೆಳೆ ಹಾನಿ ಆಯ್ತದೆ. ಈಗ ಬೆಳೆಗೋಸ್ಕರ ನಾವು ಬಂದ್ರೆ ಒಂದು ಜೀವ ತಗೊಳಕ್ಕೆ ನಾವು ರೆಡಿ ಇರ್ಬೇಕಾ?
ಈಗ
ಈಗ ಇನ್ನೂ ಒಂದ್ ಚಿರತೆ ಇದೆಯಲ್ಲ, ಈಗ ಏನ್ ಮಾಡೋದು?
ಈಗ ಆಯ್ತಮ್ಮ, ಈಗ ಒಂದೇ ಬಂದ್ಗೆ
ಈಗ ಅವ್ರು ಎಷ್ಟು ದಿನ, ಒಂದ್ ವರ್ಷದಿಂದ ಕಷ್ಟಪಟ್ಟು ಈಗ ನೆಟ್ಟಾಕಿ ಕೋಳಿ ಸಾಕಿ ಇಷ್ಟೊಂದು ಕಷ್ಟಪಟ್ಟು ಈಗ ಅದಕ್ಕೆ ಪರಿಹಾರ ನೀವ್ ಹೇಳ್ತಿದ್ದೀರಲ್ಲ, ಅವ್ರು ಕೊಡ್ತಾರೆ ನೀವು ತಗೊಳ್ಳಿ ಅಂದ್ರೆ ಏನ್ ಅರ್ಥ?
ಈಗ ಲೋಕೇಶ್ ಅವ್ರು ನನ್ನ ಪ್ರಶ್ನೆ ಕೇಳ್ತೀನಿ, ನಿಮ್ಮನ್ನ.
ಅವ್ರಿಗೆ ಬೆಲೆನೇ ಇಲ್ವಾ?
ಸಹಾಯವಾಣಿ ಯಾಕೆ ಮಾಡಿಲ್ಲ ನನ್ನ ಪ್ರಶ್ನೆ ನೋಡಿ. ನೀವು ರಾತ್ರಿ ನಾನು ಎಷ್ಟೊತ್ತು ಫೋನ್ ಮಾಡಿದ್ದೆ ನಿಮಗೆ? 8 ಗಂಟೆಯಲ್ಲಿ.
ಈಗ ನಮ್ಗೆ ಬೆಳಿಗ್ಗೆ ಟೈಮ್ ಕರೆಂಟ್ ಕೊಡಿಸ್ತೀರಾ?
ನೀವು ಸುಮ್ಮನಮ್ಮ srirangapattna ಕ್ಕೆ ಫೋನ್ ಮಾಡಿ ಅಂತಂದ್ರೆ ಅವರು ಫೋನ್ ಮಾಡಿ 10 ಸಲ ಫೋನ್ ಮಾಡಿರೋದು. ಸರಿ, ಒಬ್ಬ ರೈತನ ಚಿಂತನೆ ನಿಮ್ಗೆ ಗೊತ್ತಾಗಲ್ವಾ? ನಾನು ಹೇಳ್ತಿರೋದು ಇಲ್ಲ ಸರ್ಕಾರದ ನಿರ್ಲಕ್ಷ್ಯನ, ಇಲ್ಲ ನಿಮ್ಮ ಅಧಿಕಾರಿಗಳ ತಾರತಮ್ಯನ, ಇಲ್ಲ ರೈತ ಹುಟ್ಟಿರೋದೇ ತಪ್ಪಾಗಿ ಭೂಮಿ ಮೇಲೆ. ಇದು ಕರೆಕ್ಟಾಗಿ ಉತ್ತರ ಹೇಳ್ಬಿಡ್ಬೇಕು ನೀವು. ನಾನು ಯಾವುದೇ ಕಾರಣಕ್ಕೂ ಎತ್ತಿಸೋದಿಲ್ಲ.
ಈಗ ಕೇಳಿ ಸಾಹೇಬ್ರೆ, ಆಯ್ತು.
ನಿಮ್ಮ ಹೈಯರ್ ಆಫೀಸರ್ ಕರ್ಸ್ಕೊಂಡು ಎತ್ತೋದಿಲ್ಲ. ನನ್ಗೆ ಗೊತ್ತಾಯ್ತಾ? ನನಗೆ ನೋವು ನಿಮ್ಮ ಆಫೀಸಲ್ಲಿ ಒಂದು ಲೆಟರ್ ಕೊಡೋಕೆ ಬಂದದಕ್ಕೆ ನನ್ನ ಚೇರ್ ಮೇಲೆ ಕೂರಿಸ್ಕೊಡ್ಲಿಲ್ಲ ಅವನು ಅಯೋಗ್ಯ ಅವನು. ನಾನು ಈಗೆಲ್ಲ ಮಾತಾಡೋದು ಸಮಯ ಬಂದ ಮಾತಾಡ್ತೀನಿ. DC ಅವ್ರ ಮುಂಚೆ ಈ ಚರ್ಚೆ ತಗೊಂಡು ಆಮೇಲೆ ಕೈ ಹಾಕೋದು ಗೊತ್ತಾಯ್ತಾ? ನೀವು ಇಷ್ಟೆಲ್ಲ ಕಾರಣ ಏನು? ಸರಿ, ಅರಣ್ಯ ಯಾಕೆ ಬಂದ ಗೊತ್ತಾ? ನೀವು ಎಷ್ಟು ಜನದ ಮೇಲೆ ಕ್ರಮ ತಗೊಂಡಿದ್ದೀರಿ ನೀವು? ಯಾಕೆ ಗಾರ್ಡ್ಗಳೆಲ್ಲ ಏನು ಮಾಡ್ತಾ ಇದ್ದೀರಿ ಹಿಂಗೆ? ನೀವು ನಿದ್ದೆ ಮಾಡ್ತೀರಿ ಅಧಿಕಾರಿಗಳೆಲ್ಲ ನೀವು? ಆ ಕಾಂಟ್ರಾಕ್ಟ್ಗಳು ನೀವೆಲ್ಲ ಅಧಿಕಾರಿ ಎಲ್ಲ ದುಡ್ಡಾಸೆಗೆ ಏನು ಬೇಕೆಲ್ಲ ಕೆಲಸ ಮಾಡ್ಕೊಂಡು ನಿಂತಿದ್ದೀರಾ ನೀವು? ನೋಡಿ, ಇವ್ ತೋಟ ಬೆಂಕಿ ಹಾಕಿದಾರಾ? ಎಷ್ಟು ವರ್ಷದಿಂದ ಇದ್ದದು ಇವ್ನ ತೋಟ? ಅದಕ್ಕೆ ನಿಮ್ಮ ಅರಣ್ಯ ಯಾಕೆ ಬೆಂಕಿ ಹಾಕಿದ್ದು? ಯಾಕೆ ಬೆಂಕಿ ಹಾಕಿ ಆಗಿದ್ದ ಹಾಕಿ ಯಾರು ಹಾಕಿರೋರು? ನನಗೆ ಇವೆಲ್ಲ ಪ್ರಶ್ನೆ ಬೇಡ. ಕರ್ಸಿ ನಿಮ್ಮ ಏರ್ ಆಫೀಸರ, ಆಮೇಲೆ ಎತ್ಕೊಂಡೋಗಿ ನೀವು ಗಾಡಿಯ. ಆಮೇಲೆ ಏನಾರು ಆಗಲಿ ಯಾವುದೇ ಕಣ್ಣು ನೋಡ್ರಿ, ಇದು ನಂದೆಲ್ಲ ಇವಂದೆಲ್ಲ ಸಮಸ್ಯೆ, ಎಲ್ಲರದ್ದು ಸಮಸ್ಯೆ, ರೈತರುಗಳು ಎಲ್ಲ ನೀವು. ನಾನು ಹೇಳ್ತಿರೋದು ರಾತ್ರಿ ಹೊತ್ತು ಕರೆಂಟ್ ಕೊಡ್ತಾನೆ, ರಾತ್ರಿ ಹೊತ್ತು ನಿಮ್ಮ ಹೆಂಡತಿ ಮಕ್ಳು ಬಿಟ್ಟು ಬಂದೋಗಿ ಇದು ಕೆಲಸ ಮಾಡ್ತೀರಿ, ನೀರು ಕಟ್ತೀರಲ್ಲ, ಅಪ್ಪಿ ತಪ್ಪಿ ಏನಾರು ಮೇಲೆ ದಾಳಿ ಮಾಡಿದ್ರೆ ಯಾರು ಹೊಣೆ? ಯಾರು ಹೊಣೆ ಹೇಳಿ? ನೀವು ರೈತರುಗಳಾಗಿ ಹುಟ್ಟಿರೋದೇ ತಪ್ಪ ಭೂಮಿ ಮೇಲೆ. ರೈತ ಹಣ ತಿನ್ನಬೇಕು, ರೈತನ ಇದು ರೈತನ ರಕ್ಷಣೆ ಬೇಡವಾ?
ಇನ್ನೊಂದೈತೆ, ಕ್ಯಾಮ್ರಾದಲ್ಲೇ ರೆಕಾರ್ಡ್ ಆಗೈತೆ, ಅದು ಸಾಕ್ಷಿ ಸಮೇತ ಐತೆ. ಇನ್ನೊಂದೈತೆ, ನಾವ್ ಹೆಂಗ್ ಓಡಾಡೋದು ಈ ಭಾಗದಲ್ಲಿ?
ಹೇಳಿ, ಮಾತಾಡಿ ಈಗ.
ಮತ್ತೊಂದಕ್ಕೆ
ಪಕ್ಕದ ಜಮೀನು ಸರ್ ನಾನು.
ಈಗ ಸರ್ ಕರ್ಸಿ, ಈಗ ನಿಮ್ಮ ಹೈಯರ್ ಆಫೀಸರ್ ಕರ್ಸಿ,
ಈಗ ನಿಮಗೆ ಆಯ್ತು, ಈಗ ನಿಮ್ಗೆ
ಕಬ್ಬು ಐತೆ,
ಎತ್ತಿಸ್ಕೊಡ್ದಿಲ್ಲ ಅಂತ ಹೇಳಿ ಕರ್ಸಿ.
ಹೇಳ್ತಾ ಏನು ಗೊತ್ತಾ?
ನಂದು ಕಬ್ಬು ಐತೆ ಪಕ್ಕದ ಜಮೀನು.
ಆಯ್ತು, ಇನ್ನೊಂದು ಏನು ಪೆಂಡಿಂಗ್ ಏನಿದೆ ಇಲ್ಲಿ ಆಯಿತು, ಓಕೆ ಓಕೆ.
ನನ್ನ ನೈಟು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಹಗಲೊತ್ತೆ ಕರೆಂಟ್ ಕೊಡ್ತಾ ಇಲ್ಲ, ನೈಟೇ ಕರೆಂಟ್ ಕೊಡ್ತಾರೆ ಜಾಸ್ತಿ.
ಈಗ ಇಲ್ಲ ಕರೆಕ್ಟು. ಈ ಇನ್ನೊಂದು ಚಿರತೆ ಐತೆ, ನಾವು ನಿಮ್ಗೆ ನೆಗ್ಲೆಕ್ಟ್ ಮಾಡ್ತಲ್ಲ. ಈ ಚಿರತೆನ ಏನಿದೆ ಸಿಕ್ಕಿದೆ, ಇದನ್ನು ನಾವು ಮುಂದಿನ ಪ್ರೊಸೀಜರ್ಗೆ ಇದನ್ನ ತಗೊಂಡು ಹೋಗ್ತಿದ್ವಿ. ಇನ್ನೊಂದು ಚಿರತೆ ಇರೋದಕ್ಕೆ ಮತ್ತೆ ಇನ್ನೊಂದು ಬಂದು ಇವತ್ತೇ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ಇದನ್ನ. ಈ ಚಿರತೆ ಬಂದು ತಗೊಂಡೋಗಿ ನಿಮ್ಗೆ ಮತ್ತೊಂದು ಮಗದೊಂದು ಏನು ರೇಟ್
ಅಲ್ಲಿ ಸರ್ ನೀವು ಒಂದು ಅರಣ್ಯ
ನೀವು
ಅಲ್ಲ ಅಲ್ಲ ಅಲ್ಲ, ಈಗ ಪ್ರೆಸೆಂಟ್ ನಿಮ್ಗೆ ಇನ್ನೊಂದು ಬೋನ್
ಪೂರ್ಣ ಪೂರ್ಣ ಹೇಳ್ಬಿಡಿ.
ಇರುವುದು ಒಂದೇ ಬೋನು, ಈ ತವ ಬಿಟ್ಬಿಟ್ಟು ಇನ್ನೊಂದು ಬೋನ್
ಇಡ್ಸ್ಕೊಡ್ತೀವಿ ಈಗ.
ಇರಿ ಇರಿ ಇರಿ, ಒಂದು ನಿಮಿಷ.
ಇಲ್ಲ ಇಲ್ಲ ಅಲ್ಲ ಅಲ್ಲ ಅಲ್ಲ, ಹೇಳ್ತಿ ಕೇಳ್ರಿ.
ತಂದು ಮಡಗಿದ್ರೆ ಯಾವ ಅರ್ಥದಲ್ಲಿ ಹೇಳ್ತಾ ಇದ್ರಿ ನೀವು? ಒಂದು ಮಂಡ್ಯ ಡಿಸ್ಟಿಕಲ್ಲಿ ಎಷ್ಟು ಬೋನ್ ಮಾಡ್ಬೇಕು ಹಂಗಾರೆ ನೀವು?
ಈಗ ಸಾಹೇಬ್ರೆ, ನಿಮಗೆ ಬೋನ್ ಇದು ಹೋಗ್ತಿದಂಗೆ ಬರುತ್ತೆ.
ಒಂದು ಬೋನ್ ಕೊರತೆ ಅಂತ ಅಂದ್ರೆ ಇನ್ನೇನ್ ಕೊರತೆ ಇರ್ಬೋದು ನಿಮ್ಮ
ನಿಮಗೆ ಬೋನ್ ಕೊರತೆ ಅಂತ ಎಲ್ಲೂ ಹೇಳಿಲ್ಲ.
ನಾನು ಕೇಳ್ತಾ ಇದ್ದೀರಿ, ನಾನು ಕೇಳ್ತಾ ಇದ್ದೀರಿ.
ಅಲ್ಲ, ನೀವು ಹೇಳ್ತಿ ಕೇಳ್ರಿ, ನಿಮಗೆ
ಹಾಂ,
ಬೋನೇ ಇಲ್ಲ ಅಂದ್ಮೇಲೆ ನಿಮ್ ಪಿಕ್ಚರಲ್ಲಿ
ಬೋನ್ಗೆ ನಿಮ್ಗೆ ಸಮಸ್ಯೆ ಅಂತ ಎಲ್ಲೂ ಹೇಳಿಲ್ಲ. ಈ ಬೋನ್ ಎತ್ತ ತಕ್ಷಣ ಇದೇ ಪ್ಲೇಸ್ ಇಡಲ್ಲ, ಒಂದು 5-10 ಮೀಟರ್ ದೂರದಲ್ಲಿ ಬೇರೆ ಬೋನ್ ಇಡ್ತೀವಿ. ಇದೇ ಸ್ಮೆಲ್ ಇದು ಬರಲ್ಲ, ಒಂದೇ ಬಿದ್ದಿರೋದು ಇದಕ್ಕೆ ಬೇಡ. ಇಲ್ಲ ಅಂದ್ರೆ ಏನಂತಂದ್ರೆ ಇದ್ರ ಸ್ಮೆಲ್ ಏನಿರುತ್ತೆ, ಇನ್ನೊಂದು ಚಿರತೆ ಬಂದರೆ ಬೋಬ್ಯಾಗ್ನ ಕ್ಯಾಪ್ಚರ್ ಆಗೋ ಇದು ಜಾಸ್ತಿ ಇರ್ತದೆ. ಇದೇ ಬೋನ್ಗೆ ಬೀಳುವಂಥ ಕ್ಯಾಪ್ಚರ್ ಆಗೋಂಥದ್ದು ಜಾಸ್ತಿ ಇರ್ತದೆ. ಅದರಿಂದ ಬೋನ್ ಫೆಸಿಲಿಟಿ ಚೆನ್ನಾಗಿರೋದ್ರಿಂದ ಇದನ್ನೇ ಇಟ್ಕೊಡ್ತೀವಿ. ಇನ್ನೂ ಒಂದು ಬೇಕು ಅಂದ್ರೆ ಆಫೀಸಲ್ಲಿ ಪ್ರೆಸೆಂಟ್ಗೆ ರೆಡಿ ಇದೆ. ಈಗ ನೀವು ಇದು ತಗೊಂಡು ಹೋಗ್ತಿದ್ದಂಗೆ ಅದೇ ಬೋನಲ್ಲಿ ಮತ್ತೆ ಇನ್ನೊಂದು ಬೋನ್ ತಂದು ಇಟ್ಕೊಡ್ತೀವಿ. ನಿಮಗೆ ನಾಳೆಗೆಲ್ಲ ಏನಿಲ್ಲ, ಇವತ್ತೇ ಇಟ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.
ಒಂದು ನಿಮಿಷ ಇರಿ.
ಈಗ
ಹಾಂ,
ಸರ್ ಈಗ.
ಇನ್ನೊಂದು ಚಿರತೆ ಹಿಡಿಯೋಕ್ಕೆ ಪ್ರಾಬ್ಲಮ್ ಏನಿದೆ ಅದನ್ನು ಇವತ್ತೇ ಇಟ್ಸ್ಕೊಡ್ತೀವಿ, ರೀಸನೇ ಇಲ್ಲ.
ಹ್ಞೂ, ಅಲ್ಲ, ಒಂದು ನಿಮಿಷ.
ಆಯಿತಾ? ಹ್ಞೂ
ಈಗ ಒಂದು ನಿಮಿಷ ಇರಿ.
ಹ್ಞೂ
ಎಲ್ಲ ರೈತರುಗಳು ಇಲ್ಲಿ ಒಕ್ಕೊರಲಿನಿಂದ ಏನು ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಇದನ್ನು ಎತ್ಸಲ್ಲ ಅಂತ ಇದ್ದಾರೆ. ಅವ್ರಿಗೆ ಏನು ನೋವಾಗಿದೆ, ಆ ನೋವನ್ನ ಭರಿಸುವಂಥ ಶಕ್ತಿ ಏನು ಅಂದರೆ ನಿಮ್ಮ ಅಧಿಕಾರಿನೇ ಬರಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ? ನೀವೇನು ಅಧಿಕಾರಿ ಏನಾಗಿದ್ದೀರಿ ನೀವು ಅರಣ್ಯ ಇಲಾಖೆಯಲ್ಲಿ?
ಸರ್, ನಾವು ಬೀಟ್ ಫಾರೆಸ್ಟರ್ ಆಗಿದ್ದೀವಿ.
ಬೀಟ್ ಫಾರೆಸ್ಟು.
ಇವ್ರು ನಮ್ಮ DRF ಸಾಹೇಬರು, ನಮಗಿಂತ ಮೇಲಿರೋರು ಬಂದಿದ್ದಾರೆ.
ಹಾಂ ಹಾಂ, ಹೇಳಿದ್ರು ಬಿಡಿ. ಹಾಂ, ಹೌದೌದು.
ಇದು ಏನಿದೆ ತೊಗೊಂಡೋಗೋಕ್ಕೆ ನೆಕ್ಸ್ಟ್ ಪ್ರೊಸೀಜರ್ಗೆ ಏನಿದೆ, ಡಾಕ್ಟರ್ ಕರ್ಕೊಳ್ಳಿ, ಹೈಯರ್ ಆಫೀಸರ್ ಅಲ್ಲಿದ್ದಾರೆ.
ಹಾಂ, ಹೌದೌದು. ಹಾಂ,
ಸೊ ಇದಕ್ಕೆ ಫಸ್ಟ್ ಟ್ರೀಟ್ಮೆಂಟ್ ಕೊಡಿಸಿ ಏನಾಗಿದೆ ಫಿಟ್ನೆಸ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ಬೇಕು.
ಹೌದೌದು. ಹ್ಞೂ, ಹೌದೌದು, ಅದು ನಿಜ ಮಾಡಿಸ್ಬೇಕು.
ಇದಕ್ಕೆ ಸಾಹೇಬರು ಅವ್ರನ್ನ ಕರ್ಕೊಬರ್ಲಿಕ್ಕೆ ಅಲ್ಲಿ ಹೋಗಿದ್ದಾರೆ.
ಹಾಂ ಹಾಂ
ಈಗ ತಕ್ಷಣಕ್ಕೆ ಇದು ಏನಿದೆ ಇದನ್ನು ತೆಗಿಯೋಣ ಸರ್.
ಹಾಂ
ಇನ್ನೊಂದು ಏನು ಇವ್ರಿಗೆ ಪ್ರಾಬ್ಲಮ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಬೋನ್ ಪ್ರೆಸೆಂಟ್ಗೆ ಇಟ್ಕೊಡ್ತೀವಿ ಇವತ್ತೇನೆ.
ಹಾಂ ಹಾಂ
ಇವರು ಹೈಯರ್ ಆಫೀಸರ್ನ ಬೇಕಾದ್ರೆ ಬಂದು ಇಲ್ಲಿಗೂ ಬೇಕಾದ್ರೆ ಒಂದ್ಸಲ ಕರ್ಸೋಣ, ಸಾಹೇಬರು ಬರ್ತಾರೆ.
ಹಾಂ,
ಆದರೆ ಇಲ್ಲಾಂದ್ರೆ ಇವರು ಬಂದು ಬೇಕಾದ್ರೆ ಅಲ್ಲಿ ಮಾತಾಡಿದ್ದಾರೆ ಹೈಯರ್ ಆಫೀಸರ್ ಹತ್ರ, ಇವ್ರಿಗೇನು ಇದು ಮಾಡಿಲ್ಲ, ಇಲ್ಲಿಗೂ ಸಾಹೇಬ್ರು ಕರ್ಸೋಣ ಆಯ್ತಾ.
ಹೌದು. ಏ ಇರ್ರಪ್ಪ ಒಂದು ನಿಮಿಷ.
ಈ ಪ್ರೆಸೆಂಟ್ಗೆ ಏನಾಗಿದೆ, ಚಿರತೆ ನೈಟ್ ಬಿದ್ದಿದೆ.
ಹಾಂ ಹಾಂ ಹಾಂ,
ಸೊ ಅದಕ್ಕೇನಿದೆ ಇಮಿಡಿಯೇಟ್ಲಿ ನೀರಿನ ವ್ಯವಸ್ಥೆ ಮತ್ತು ಡಾಕ್ಟ್ರದ್ದು ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ.
ಹೌದು ಹೌದು
ಅದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳೋಣ.
ಹೌದು
ರೈತರು ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ದುಃಖ ಆಗಿದೆ, ನೋವಾಗಿದೆ, ಮಾತಾಡ್ತಾರೆ, ಅದ್ರಲ್ಲಿ ಎರಡು ಮಾತೇನಿಲ್ಲ.
ಹೌದು ಹೌದು.
ಇವ್ರು ನನಗೆ ನೈಟ್ ಕಂಪ್ಲೇಂಟ್ ಮಾಡಿದ್ರೆ ಮಾರ್ನಿಂಗ್ ಒಂದು ಬೋನು ಕೂಡ ಬಂದಿದೆ, ಇವತ್ತು ಬಿದ್ದಿದೆ, ಇದನ್ನ ತಗೊಂಡು ಹೋಗ್ತಾ ಇದೀವಿ.
ಹ್ಞೂ, ಹಾಂ,
ಇನ್ನೊಂದು ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ರೆ ಇನ್ನೊಂದು ಸಮಸ್ಯೆಗೆ ಇನ್ನೊಂದು ಬೋನು ಇಟ್ಸ್ಕೊಳ್ಳೋಣ ಈಗ ಇಮಿಡಿಯೇಟ್ಲಿ.
ಹೌದು ಹೌದು.
ಸಾಹೇಬ್ರನ್ನ ಭೇಟಿಯಾಗಿ ಹೈಯರ್ ಆಫೀಸರ್ನ ಕಾಣಬೇಕು ಅಂತ ಹೇಳ್ತಿದ್ದಾರೆ, ಅದನ್ನ ಕಾಣಲಿ.
ಹಾಂ
ಇನ್ನೊಂದು ಏನು ಮೇಜರ್ ಅಂದ್ರೆ ಪ್ರಾಬ್ಲಮ್ಮು ಪರಿಹಾರದ ಸಮಸ್ಯೆ ಇದೆ ಅಂತ ಕೇಳ್ತಾ ಇದ್ದಾರೆ.
ಹಾಂ, ಹೌದು, ಮೇಯ್ನೇ ಅದು. ನಾನು ಅದನ್ನೇ ಹಾಂ
10,000 ಕೊಡ್ತಾ ಇದ್ರೆ ನಂದು 1-1.5 ಲಕ್ಷ ಇದಾಗಿದೆ ಅಂತ ಹೇಳಿದರೆ, ಸೊ ಅದಕ್ಕೆ ಆಲ್ಟರ್ನೇಟ್ ಏನಿದೆ ಪಾಸಿಬಲ್, ನಾವು ಕಾನೂನನ್ನ ಮೀರುವಂಥ ಶಕ್ತಿ ನಮಗೂ ಇಲ್ಲ.
ಹಾಂ
ಆ ಥರ ಪಾಸಿಬಲಲ್ಲಿ ಇವ್ರಿಗೆ ಏನು ಬರುತ್ತೋ ಎಕ್ಸಸ್ ಅದನ್ನು ಮಾಡ್ಕೊಡ್ಲಿಕ್ಕೆ ಸಾಹೇಬರು ಕೂಡ ಹೇಳಿದ್ದಾರೆ, ಆಲ್ರೆಡಿ ಮೌಖಿಕವಾಗಿ ಹೇಳಿದ್ದಾರೆ.
ಹಾಂ, ಅಲ್ಲ ಯಾರಿಗೂ ಇಲ್ಲ ಹೇಳಿ. ಹಾಂ, ಹ್ಞೂ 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 ಹ್ಞೂ
ರೈತರಿಗೆ ತೊಂದರೆ ಆಗ್ಬಾರ್ದಪ್ಪ, ನಮ್ಮ ಲಿಮಿಟ್ಸಲ್ಲಿ ಕಾನೂನಾತ್ಮಕ ಏನಿದೆ ಅದನ್ನ ಮಾಡಿಕೊಡಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಅದನ್ನ ಮಾಡಿಕೊಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ, ಹೌದು.
ಈ ಪ್ರೆಸೆಂಟ್ಗೆ ಇದೇನಿದೆ ಪ್ರಾಬ್ಲಮ್ಮು, ಇದಕ್ಕೆ ನೋವಾಗೋದು ಬೇಡ, ವೈಲ್ಡ್ ಅನಿಮಲ್ಗಳನ್ನ ಮುಂದಿನ ಟ್ರೀಟ್ಮೆಂಟ್ ಕಳಿಸ್ಕೊಡಿ ಸಾಹೇಬ್ರೆ.
ಅಲ್ಲ, ಸತ್ಯವಾದ ಮಾತು. ಬಟ್ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಬೋನ್ನ ಯಾಕೆ ನೀವು ಹೆಚ್ಚಿಗೆ ತರಿಸಿಲ್ಲ?
ಓಕೆ ಸರ್, ಈಗ ಒಂದು ಕಡೆ ಒಂದು ಬೋನ್ ಶಿಫ್ಟ್ ಮಾಡಿದ್ದೀವಿ, ಎರಡು ಬೋನು ಪ್ರೆಸೆಂಟ್ ಈಗ ಆಲ್ರೆಡಿ ರಾತ್ರಿ ಒಂದು ಚಿರತೆನ ಬಿಡ್ಲಿಕ್ಕೆ ಅಂತ ಹೋಗಿದೆ.
ಹಾಂ ಹೌದು.
ಬಿ ಹೊಸೂರ್ನಲ್ಲಿ ಆಲ್ರೆಡಿ ಒಂದು ಚಿರತೆ ಪ್ರಾಬ್ಲಮ್ ಇದೆ, ಬಿ ಹೊಸೂರ್ನಲ್ಲಿ ಇಟ್ಟಿದ್ದೀವಿ.
ಇವತ್ತು ಈಗ ಅಲ್ಲಿಟ್ಟು ಬಂದು ಸರ್, ಜಸ್ಟ್ ಒಂದು ಇಟ್ಟು ಬಂದು
ಬಸಳಲ್ಲಿ ಒಂದು ಪ್ರಾಬ್ಲಮ್ ಇದೆ, ಬಸಳಲ್ಲಿ ಇಟ್ಟಿದ್ದೀವಿ.
ಹಾಂ
ಸಾತ್ನೂರಲ್ಲಿ ಒಂದಿತ್ತು, ಸಾತ್ನೂರಲ್ಲಿ ಇಟ್ಟಿದ್ದೀವಿ.
ಹಾಂ,
ಸೊ ಹಿಂಗೆ ಬೈಫರ್ಕೇಟು ಎಲ್ಲಿ ಕಬ್ಬಿದೆ ಅಲ್ಲ, ನಾನು ಮೂರನೇ ಹೇಳ್ತಲ್ಲ, ನಿಮ್ಗೆ ಅಂದಾಜು ಹೇಳಿದ್ದು ನಾನು.
ಅಂದರೆ ಇರೋದು ಮೂರೇನಾ? ಹಾಂ ಹಾಂ ಹಾಂ
ನಿಮ್ಗೆ ಇನ್ನೊಂದು ಬೋನ್ ಬೇಕು ಅಂತಂದ್ರೆ ಪ್ರೆಸೆಂಟ್ಗೆ ಈಗ ಬೋನ್ ತಂದು ಕೊಡ್ತೀವಿ, ಪ್ರೆಸೆಂಟ್ಗೆ ಈಗ ತಂದು ಕೊಡ್ತೀವಿ ಸರ್.
ಹಾಂ ಹಾಂ
ಸರ್, ನಮ್ಮಲ್ಲಿ srirangapattna ದಲ್ಲಿ ತರ್ತೀವಿ, ಎಲ್ಲಿ ಸಮಸ್ಯೆ ಇರ್ತದೆ ಅಲ್ಲಿಂದ ಶಿಫ್ಟ್
ನಿಮಗೆ ಬೋನ್, ನಿಮಗೆ ನಾವು ಬೋನ್
ಹಾಂ
ಮಾಡ್ಕೊಡ್ತೀವಿ.
ಇಲ್ಲ ಅಂತ ರೀಸನ್ ಹೇಳ್ತಾ ಇಲ್ಲ. ನಿಮ್ಗೆ ಬೋನ್ ಬೇಕಾ, ಹಾಫ್ ಅನ್ ಅವರಲ್ಲೇ ಬೋನ್ ತೋರಿಸ್ತೀವಿ ಇಲ್ಲಿಗೆ, ಓಕೆನಾ?
ಹಾಂ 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 ಹಾಂ.
ಇದೇನಿದೆ ನೆಕ್ಸ್ಟ್ ಟ್ರೀಟ್ಮೆಂಟ್ಗೆ ಸಲ್ಸ್ಕೊಡಿ ಸರ್, ಅಷ್ಟೇ.
ಸರ್. ಇಲ್ಲ, ಈಗ ನೀವು ಬೋರ್ಸ್ ತರಿಸ್ತೀನಿ ಅಂತ ಹೇಳ್ತಲ್ವಾ, ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಬೋನ್ ತಗೊಂಡೋಗಕ್ಕೆ, ಬೋನ್ ತಂದಿಡೋಕ್ಕೆ ವೆಹಿಕಲ್ಸ್ಗಳು ನಿಮಗೆ ಸ್ಪೆಷಾಲಿಟಿ ಕೊಟ್ಟಿಲ್ವಾ?
ಸರ್ ಆಯ್ತಾ ಸರ್ ಎಲ್ಲ ಅಲ್ಲ ಬೇಲೆ
ಈಗ ತಕ್ಷಣಕ್ಕೆ
ಈಗ ಈ ಬೋನನ್ನು ನಾವೇ ತಗೊಂಡ್ಬಂದಿದ್ದೀವಿ, ಇಟ್ಟಿದ್ದೀವಿ, ನಾವೇ ತಗೊಯ್ತಾ ಇದೀವಿ.
ಅದಕ್ಕೆಲ್ಲ ಖರ್ಚು ಯಾಕೆ ಕೊಡ್ತಾರೆ?
ಇಲ್ಲಿ ನಿಮ್ಮ ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ ಅಂತಂದ್ರೆ, ನೀವು ನಮ್ಮ ರೈತರ ಬಗ್ಗೆ ಎಷ್ಟು
ಓ ಹೌದಾ? ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಈಗ ಇದಕ್ಕೆ ಇದು ಕೇಳ್ತೀನಿ ರೀ,
ಆಫೀಸರ್ ಕರೆಕ್ಟ್ ಮಾತಾಡಿ ಈ ವಿಚಾರದಲ್ಲಿ.
ನಿರ್ಲಕ್ಷ್ಯ ವಹಿಸ್ತಾ ಇದೀರಿ ಅಂತಂದ್ರೆ,
ನಾನು ಹೇಳ್ತಾ ಇರೋದು ನೋಡಿ, ಇಲ್ಲಿ ಮಾಹಿತಿ ತಗೋದ್ರೆ ಎಲ್ಲಾನು
ನಾ ಮಾತಾಡ್ತೀನಿ
ತಕೊಂಡ್ ಬರೋಕ್ಕೂ ನಾವೇ ಬರಬೇಕು,
ಪೂರ್ತಿ ಒಂದಿಷ್ಟು ಬಿಡುದಿಲ್ಲ, ಗೊತ್ತಾಯ್ತಾ?
ಇದು ಕೇಳ್ತೀನಿ ರೀ.
ತಕೊಂಡ್
ಈಗ, ಮಾತಾಡೋಣ
ಈಗ
ಬರೋಕ್ಕೂ ನಾವೇ ಬರ್ಬೇಕು, ತಕೊಂಡ್
ಸಾಹೇಬ್ರೆ.
ಏಯ್ ಇರಪ್ಪ,
ಹೋಗೋಕ್ಕೂ ನಾವೇ ಬರ್ಬೇಕು ಅಂತಂದ್ರೆ
ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದೀರಿ ಅಂದ್ರೆ ನೀವು
ಇರ್ಲಿ ಸಾಹೇಬ್ರೆ, ಒಂಚೂರು ನೀವು ತಾಳ್ಮೆ ಇದ್ದೀರಿ, ಹೇಳ್ತೀನಿ, ನಾನು ಹೇಳ್ತೀನಿ
ಏನ್ ಅರ್ಥ ಇದು?
ತಾಳ್ಮೆಯಿಂದಲ್ಲ,
ನಿಮ್
ನಿಮ್ಗೆ ಅದಕ್ಕೆ ಆನ್ಸರ್ ಮಾಡ್ತೀನಿ ನಾವು ಅದಕ್ಕೆ.
ಕಷ್ಟ ಸಾಕ್ಬೇಕಾ? ಎಷ್ಟು ವರ್ಷದಿಂದ ಕೋಳಿ ಸಾಕ್ಬೇಕದ?
ಡಿಪಾರ್ಟ್ಮೆಂಟಲ್ಲಿ ಸರ್, ನಿಮ್ ಡಿಪಾರ್ಟ್ಮೆಂಟಲ್ಲಿ ಒಂದು
ನಾಟಿ ಕೋಳಿ ದಪ್ಪ ಬೇಕಾರೆ
ಈಗ ನಿಮ್ಗೆ ಸಾಹೇಬ್ರೆ ನಾನು ಹೇಳ್ತೇನೆ ಕೇಳ್ರಿ, ಇದಕ್ಕೆ ಏನು ಪ್ರಾಬ್ಲಮ್ ಇದೆ, ಪರಿವರ್ತನೆ
ವೆಹಿಕಲ್ಸ್ ಇಲ್ಲ ಅಂತಂದ್ರೆ ಏನ್ ಅರ್ಥ?
ಕರ್ಸಿ ಕರ್ಸಿ.
ಏನಿದೆ, ಎಕ್ಸಸ್ ಆಗ್ಬೇಕಾ, ಮತ್ತೊಂದು ಆಗ್ಬೇಕಾ, ಮಗದೊಂದು ಆಗ್ಬೇಕಾ, ಅದನ್ನ ಮಾಡಿಸ್ಕೊಡ್ರ.
ಎಕ್ಸಸ್ಸು ನೆಕ್ಸ್ಟು ಸರ್ ಒಂದು ಆಪ್ಷನ್ ಹೇಳ್ತೀನಿ ಕೇಳಿ ಸರ್.
ಈಗ ನಿಮ್ಗೆ ಆಗಿರೋ ಲಾಸ್ಗೆ ಸಂಪೂರ್ಣ ಆಗಿಲ್ಲ ಅವ್ರು.
ಬೋನ ಯಾವ ರೀತಿಲಿ ಇಟ್ಟಿದ್ರಿ ಸರ್? ನಮಗೆ ಬೋನ್ ಯಾವ ರೀತಿಲಿ ಇಟ್ಟಿದ್ರಿ? ನಾವು ನಿಮ್ಮ ಫಾರೆಸ್ಟಲ್ಲಿ ಬೋನ್ ತರುವಂಥದ್ದು ನಿಮ್ಮ ರೆಸ್ಪಾನ್ಸಿಬಿಲಿಟಿ.
ಈಗ ನಿಮ್ಗೆ ಇನ್ನೊಂದು
ಕಂಪ್ಲೇಂಟ್ ಮಾಡಿದ್ದೀವಿ, ಹೇಳಿದ್ರಿ ಬನ್ನಿ ಮೊಳೆ ಕೊಪ್ಪಳಕ್ಕೆ ಬೋನ್ ಕೊಡ್ತೀವಿ ಅಂದರೆ ಎಷ್ಟು ಅವರ್ ಕಾಯಿಸಿದ್ರಿ ಸರ್? ಒಬ್ಬ ಎಂಪ್ಲಾಯಿನ ಕಳಿಸ್ತೀರಿ, ನೀವೇನು ಬಂದು ಬೋನ್ ಇಟ್ಟಿದ್ರಾ?
ಆಯ್ತು,
ವೆಹಿಕಲ್ ನಮ್ಮದು, ಹೋಗಿ ತುಂಬ್ಕೊ ಬಂದಿರೋ ನಾವು, ಇಟ್ಟಿರೋರು ನಾವು, ನೈಟ್ CC camera ಹಾಕೊಂಡು ನೋಡಿರೋರು ನಾವು, ಅದು ಬಿದ್ದಾದ್ಮೇಲೆ ಒಂದು ಫೋನ್ ಮಾಡಿರೋರು ನಾವು.
ಇದೆಲ್ಲ ಜವಾಬ್ದಾರಿ ನಾವು ತಗೋತಾ ಇದೀವಿ ಅಂತ ಆಯ್ತು.
ನಿಮ್ಮದು ಹತ್ರ ಸಾಕ್ಷಿನ ಸೃಷ್ಟಿ ಮಾಡ್ಬೋದು, ಆಧಾರನ ಸೃಷ್ಟಿ ಮಾಡೋಕ್ಕಾಗಲ್ಲ. ನನ್ನ ಫಾರಮ್ ಒಳಗೆ ಬಿದ್ದರು ಆಧಾರ ಐತೆ, CC camera recording ಇದೆ. ಅಷ್ಟು ಕೊಟ್ಟು ಕೂಡ ನೀವು ಇಷ್ಟು ಕೇರ್ಲೆಸ್ ಮಾಡಿದ್ರಿ ಅಂದರೆ ಏನು ಇಲ್ದವ್ರಿಗೆ ಯಾವ ಥರ ಇಡ್ತೀರಿ ನೀವು? ನಾವು ಹೇಳ್ತೀವಿ ತೇವ್ರಿ ಮೇಲೆ ಚಿರತೆ ಹೋಯ್ತು ಅಂತ, ಅವ್ರು ಬೋನ್ ಇಡ್ತೀರ ನೀವು?
ನಾವು ಕೇರ್ಲೆಸ್ ಈಗ ಆಯ್ತು, ಈಗ ಆಯ್ತು ಹೇಳ, ಈಗ ನಿಮ್ಗೆ ಆನ್ಸರ್ ಮಾಡಲ ನಾನು,
ಯಾವುದೇ ಕಾರಣಕ್ಕೂ ಇಡಲ್ಲ ಸರ್ ನಾವು. ನಾವು ಇಷ್ಟೆಲ್ಲ ಆಧಾರ ತೋರಿಸಿರೋರ್ಗೆನೆ ಬನ್ನಿ ನೀವು ತಗೊಂಡು ಹೋಗಿ ಅಲ್ಲಿ ಹೋಗಿ ಗಾಡಿ ತಗೊಂಡ್ಬಂದ್ಬಿಡಿ.
ಆಯ್ತು.
ನಿಮ್ಮ ಫಾರೆಸ್ಟಲ್ಲಿ ಸಬ್ಸಿಡಿ ಕೊಡೋದು ನೆಕ್ಸ್ಟ್ ಅಂತ ಸರ್. ಚಿರತೆನ ಹಿಡಿಯೋಕ್ಕೆ ವೆಹಿಕಲ್ ಇಲ್ವಾ? ಬಂದರಕ್ಕೆ ವೆಹಿಕಲ್ ಇಲ್ವಾ?
ಬೇಕಾಗಿಲ್ವಾ ನಾವು ತಂದು ಕೊಡ್ಬೇಕಾ?
ಅಷ್ಟು ದುರ್ಸ್ಥಿತಿಲಿದೆ ನಮ್ಮ ಗೌರ್ಮೆಂಟು. ನನಗೆ ಅದನ್ನ ಹೇಳಿ ಸರ್ ಮೊದಲು.
ಈ ತೋಟ ನಿಮ್ಮ ಮಾಲೀಕತ್ವದಲ್ಲಿದೆಯಾ?
ನಮ್ಮದೇ ಸರ್, ಚಂದ್ರಶೇಖರ್ ಅಂತ, ಚಂದ್ರಶೇಖರ್ ಅಂತ ಸರ್.
ನಿಮ್ಮ ಹೆಸರು? ಇದು ಪೂರ್ಣ ಪ್ರಮಾಣದ ಇದು ಎಷ್ಟು ಎಕರೆಯಲ್ಲಿ ನಿಮ್ಮದು?
ಇದು 4 ಎಕರೆ ಇದೆ ಸರ್.
4 ಎಕರೆಯಲ್ಲಿ. ನಿಮಗೆ ಕಾಣಿಸ್ಕೊಂಡ ಚಿರತೆ ಯಾವಾಗ ಕಾಣಿಸ್ಕೊಳ್ತು?
ಸರ್ ನಮಗೆ ಇಲ್ಲಿ ಕೋಳಿ ಮಾಡಿದ್ದೆವು ಸರ್ ನಾವು, ಹೊರಗಡೆ ಅಲ್ಲಿ CC camera ಹಾಕಿದ್ದೋ.
ಹಾಂ ಹಾಂ
ಮಂಗಳವಾರ ನೈಟು ಬಂದು ಚಿರತೆ ಕೋಳಿಗಳನ್ನ ಹೊಡೆದಾಕಿತ್ತು.
ಹಾಂ. ಎಷ್ಟು ಕೋಳಿನ?
150 ಕೋಳಿನೂ ಕೂಡ ಕಚ್ಚಿ ಕಚ್ಚಿ ರಕ್ತ ಕುಡ್ದಿತ್ತು, ಸತ್ತೋಗಿತ್ತು ಕೋಳಿ.
ಹಾಂ ಹಾಂ. ಆ 150 ಕೋಳಿ ಅದಕ್ಕೆ ಪೂರ್ಣ ನಿಮಗೆ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀರಾ?
ಒಂದು 20 150 ಕೋಳಿ ನಾವು ವಿಡಿಯೋ ಮಾಡೋದು ಸತ್ತಿತ್ತು.
ಹಾಂ ಹಾಂ ಹಾಂ
ಬೆಳಿಗ್ಗೆ ಬಂದು ನಮಗೂ ಬೇಜಾರಾಯಿತು, ಒಂದು 20 ಕೋಳಿ ಒದ್ದಾಡ್ತಾ ಇತ್ತು. ನಾವು ಬೀಗಾಕ ಹೊಂಟೋಗ್ಬಿಟ್ಟು ಎಲ್ಲ ಸತ್ತೋಗ್ಬಿಡ್ತೀವಿ, ಯಾವ ಉಳ್ಕೊಳ್ಳೋದು ಅಂತ ಗೊತ್ತಾಯ್ತು, ಹೋಗ್ಬಿಟ್ಟು.
ಹಾಂ ಹಾಂ
ಸಾಯಂಕಾಲ ಏನು ಮಾಡ್ದೋ, ಆ CC ಅಲ್ಲಿ ಕಂಬದಲ್ಲಿರುವಂಥ CC camera ಬಿಟ್ಟು ಮನೆ ಪಿಟ್ ಮಾಡ್ಬಿಟ್ಟೋದು.
ಹಾಂ.
ಇದು ಯಾವ್ದು ಹೊಡೆದೈತೆ, ಒಂದು ಕೀರ ಹೊಡೆದಿದ್ದ ಇನ್ನೊಂದು ಹೊಡೆದ ನಾವು ಪತ್ತೆ ಮಾಡ್ಬೇಕು ಅಂತ ಇಟ್ಬಿಟ್ಟು ಹೋದಾಗ
ಹ್ಞೂ ಹ್ಞೂ
ಕಾರ್ ಕೊತ್ತಿ ಹೊಡೆದೈತ ಏನೋ ಬೇರೆ ಏನಾರು ಹೊಡೆದೈತ ಅಂತ.
ಕರೆಕ್ಟಾಗಿ 7:40ಕ್ಕೆ ಚಿರತೆ ಎಂಟ್ರಿ ಆಯಿತು ಒಳಗಡೆಗ.
ಹ್ಞೂ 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 ಹ್ಞೂ.
ಮತ್ತೆ ಅಲ್ಲಿಂದ ತಗೊಬಂದು ಬೈಲೆಲ್ಲ ತಿಂದಿ ಅವೆಲ್ಲ ಪುಕ್ಕ ಇದೆ.
ಎಲ್ಲ ತುಬ್ಬು ಇದೆ. ಆಮೇಲೆ ಇವ್ರಿಗೆ ಹೇಳ್ದೆ, ನಿಮ್ದು ಒಂದು 25-30 ಕೋಳಿ ಕಾಣ್ಬೋದು ಅಂದ್ರು. ಸರ್ ಬಂದು ಸ್ಪಾಟ್ ವಿಸಿಟ್ ಮಾಡಿ ಬೋನ್ ಇಟ್ಟ ಮೇಲೆ ಹೋಗಿ ಇವ್ರಿಗೆ ಹೇಳಿದ್ದೀನಿ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀನಿ. ಡಾಕ್ಟರ್ ಬಂದಾಗ ಬರ್ತೀನಿ, ಡಾಕ್ಟರ್ ಬಂದಾಗ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಿ, ಆಮೇಲೆ ಫೋನ್ ಮಾಡಿದ್ರು ಡಾಕ್ಟರ್ ಹೊಂಟೋದ್ರು, ಅಲ್ಲೇ ಹೋಯ್ತೀವಿ ಅಂದ್ರು ಬರಲಿಲ್ಲ.
ಯಾವಾಗ ನೀವು ಫೋನ್ ಮಾಡಿದ್ರಿ?
ಇವರು ನಮಗೆ ಮೊನ್ನೆ ಬುಧವಾರ ಬೋನ್ ಇಟ್ಟಿದ ತಕ್ಷಣ ಮಾಡಿದ್ದೀನಿ.
ಬುಧವಾರ ನಿಮ್ಗೆ ಯಾವತ್ತವರು ನಿಮಗೆ ರೆಸ್ಪಾನ್ಸ್ ಮಾಡಿದ್ದು ಯಾವಾಗ?
ಬುಧವಾರ ಬೆಳಿಗ್ಗೆ ರೆಸ್ಪಾನ್ಸ್ ಮಾಡಿ ಬೋನ್ ಕೊಟ್ರು. ಯಾರೂ ಬರಲ್ಲ, ವೆಹಿಕಲ್ ನಮ್ದು, ನಾವೇ ಹೋದೋ ತುಂಬ್ಕೊ ಬಂದು ಇಟ್ಟು ಬುಧವಾರ ಮಧ್ಯಾಹ್ನ ಹೋಗಿ ಇವ್ರು ಕಂಪ್ಲೇಂಟು ಕೊಟ್ಬಿಟ್ಟು ನಾವು ಬರ್ತೀವಿ ಅಂದ್ರು. ಸರಿ ಸರ್ ಬನ್ನಿ, ಡಾಕ್ಟರ್ ಬರ್ತಾರೆ, FSS ಮಾಡ್ಸಕ್ಕೆ ಹೋಗ್ತಿದ್ದೀನಿ ಲ್ಯಾಬ್ಗೆ, ನೀವು ಬನ್ನಿ ಸರ್ ಅಂತನೂ ಒಂದೇ. ಇವರು ಬರಲಿಲ್ಲ. ಆಮೇಲೆ ಪುನಃ ಫೋನ್ ಮಾಡಿದೆ, ಆಮೇಲೆ ಅವರೇ ಮಾಡಿದ್ರು, ಸರ್ ಬರ್ತಿದ್ವಿ, ಡಾಕ್ಟರ್ ಹೋಗ್ಬಿಟ್ರು ಸರ್ ಈಗ ಅಂದೆ. ಸರಿ ಆಯ್ತು ನಾವು ಅಲ್ಲೂ ಕಲೆಕ್ಟ್ ಮಾಡ್ಕೊತೀವಿ ಅಂದ್ರು, ಕಲೆಕ್ಟ್ ಮಾಡಿರಲ್ಲ. ನಿನ್ನೆ ದಿವಸ ಮಂಗಳವಾರ, ಬುಧವಾರ, ಗುರುವಾರ ದಿವಸ ಹೋಗಿ ಡಾಕ್ಟರ್ ಸರ್ಟಿಫಿಕೇಶನ್ ಮಾಡಿಸ್ಕೊಂಡು ಫೋಟೋಸ್ ಇಲ್ಲಿ ಸತ್ತಿರೋದನ್ನ ಫೋಟೋಸ್ ತಗೊಂಡು, photos, Aadhaar card, RTC, PAN card ಎಲ್ಲ ತಗೊಂಡೋಗಿ ಇವ್ರು ಪರಿಹಾರ ನಿಧಿಗೆ ಅಂತ ಕೊಟ್ಟಾಗ ಅದನ್ನ ಆನ್ಲೈನ್ ಚೆಕ್ ಮಾಡೋದು ನಿಮಗೆ 10,000 ರೂಪಾಯಿ ಅಲಬಲ್ ಬರ್ತಾ ಇದೆ, ಅದ್ರ ಒಳಗಡೆ ಹಾಕ್ಬೇಕು, 9.5 ಹಾಕ್ತೀವಿ ಅಂದ್ರು. ನಾನು ಅಂದ್ಬಿಟ್ಟು ಬಂದೆ, ಹೊರಗಡೆ ಬಂದು ಯೋಚನೆ ಮಾಡಿದೆ, ಲಕ್ಷಾಂತರ ರೂಪಾಯಿ ಹೋಗಿದೆ. ಇವ್ರ ಹತ್ರ 9,500 ತಗೊಳ್ಳೋ ಅವಶ್ಯಕತೆ ನನಗೇನಿದ್ದು ಸರ್? ಬೇಲೆ ನನಗೆ ಅದು ಬೇಡಿಕೆ ಬೇಡ. ನಾನು ರಿಟರ್ನ್ ಹೋಗಿ ಇವ್ರು ಹೈಯರ್ ಆಫೀಸರ್ ಹತ್ರ ಮಾತಾಡಿದ್ದೀನಿ. ಹೈಯರ್ ಆಫೀಸರ್ ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ತಿರುಗಿ ಹೊಂಟೋಗ್ಬಿಟ್ರು.
ಒಂದು ನಿಮಿಷ, 9,500 ಅಂತ ಯಾವ ಗಣನೆಯಲ್ಲಿ ಕೊಟ್ಟಿದ್ದಾರೆ?
ಅಲ್ಲೇ ಡಾಕ್ಟರ್ 150 ಕೋಳಿ ಪರ್ 2 kg ಒಂದು ಕೋಳಿ ಅಂತ ಮೆನ್ಷನ್ ಮಾಡಿ ಬರ್ಕೊಟ್ಟಿದ್ದಾರೆ ಸರ್ಟಿಫಿಕೇಶನ್. ಇವ್ರು ಎಷ್ಟು ಹಾಕಿದ್ರೆ ಗೊತ್ತಿಲ್ಲ ಇವ್ರ ಸಿಸ್ಟಮ್ ಅಲ್ಲಿ.
ಅಲ್ಲ, ಕೆಜಿ ಯಾವ ಲೆಕ್ಕ ಹಾಕಿದ್ದಾರೆ ಹಾಂ, ಕೇಳ್ತೆ.
ನನಗೆ ಗೊತ್ತಿಲ್ಲ ಸರ್, ಅದು ಅವ್ರನ್ನೇ ಕೇಳಬೇಕು. ಸುಮ್ರೆ ಎಷ್ಟು ಹಾಕಿದ್ರೆ ಸರ್ ಒಂದು ಕೆಜಿಗೆ?
ಕೋಳಿ ಯಾವ ರೀತಿ ನೀವು ಅಮೌಂಟ್ನ, ನೀವು ಪರಿಹಾರನ ಯಾವ ರೀತಿ ಕೊಡ್ತಾ ಇದ್ದೀರಾ
ಸರ್? ಏನು ಒಂದು ಕೋಳಿಗೆ ಏನಿದೆ ನಿಮ್ಮ ಇದ್ರಲ್ಲಿ ನಮಗೆ ಎಷ್ಟು ಕೊಟ್ಟಿದ್ರೆ ಅದನ್ನ ಹೇಳಿ ಸರ್.
ಅದನ್ನ ಡೀಟೇಲ್ಸ್ ನಿಮ್ಗೆ ಸರ್ಕ್ಯುಲರೈಸ್ ಕೊಟ್ಟೇ ಹೇಳ್ತಾರೆ ಸರ್. ಆಫೀಸ್ನಲ್ಲಿ ನಿಮ್ದು ಫರ್ ಕೋಳಿಗಿದೆ, ಕೆಜಿಗಿದೆ ಅನ್ನೋದನ್ನ ಅದು ಮಾಹಿತಿನ ನಿಮ್ಗೆ ಆಫೀಸ್ನಲ್ಲೇ ಕೊಡ್ತಾರೆ.
ಹೌದಾ?
ಡೀಟೇಲ್ಸ್ ಅದು ಒಂದು, ಓಕೆನಾ?
ನಾವು ಅಲ್ಲಿ ಒಂದು ಮಾತನ್ನ ಆಡ್ದ
ಕಾಪಿ ಕೊಡ್ತೀವಿ ಸರ್,
ಅದು ಕಾಪಿ ಏನಿದೆ, ಗೌರ್ಮೆಂಟ್ ಏನಿದೆ ಅದು.
ಕಾಪಿ ಇದೆಯಾ? ಸರಿ ಸರಿ ಸರಿ, ಹಂಗೆ ಸರ್ಕ್ಯುಲರ್ ಇದ್ರೆ ಸರಿ.
ನಾವು 9.5 ಕೊಡ್ತೀವಿ ಅಂದಾಗ ಸರ್ ನಮ್ದು ಇಷ್ಟು ಲಾಸ್ ಆಗಿದೆ, ಸಂಪೂರ್ಣ ಪ್ರಮಾಣದ ನಮ್ಗೆ ಪರಿಹಾರ ಕೊಡೋದಾದ್ರೆ ಕೊಡಿ, ಇಲ್ಲ ನಮ್ಗೆ ಪರಿಹಾರ ಬೇಡ. ಕಾಡು ಪ್ರಾಣಿನ ನಾವು ನಿರ್ವಹಣೆ ಮಾಡೋಕ್ಕಾಗ್ತಲ್ಲ, ಇದು ಎಲ್ಲೇ ಏನೇ ಆದ್ರೂ ನಾವು ಹೊಣೆಯಲ್ಲ ಅಂದ್ಬಿಟ್ಟು ಬರ್ದ್ಬಿಟ್ಟು ಸೀಲು ಸೈನ್ ಹಾಕೊಡಿ, ನಾವು ಕಾಡು ಪ್ರಾಣಿ ನಾವು ಸಾಕತ್ತೀವಿ, ನಾವೇನೋ ಮಾಡ್ಕತ್ತೀವಿ ಅಂತಲೂ ಹೇಳಿದೀನಿ ಸರ್.
ನೀವೇನ್ ಪರಿಹಾರ ನೀವು ಪರಿಹಾರ ಏನು ಕೇಳ್ತಾ ಇದ್ದೀರಿ?
ನಾವು 1.5 ಲಕ್ಷ ಕೇಳ್ತಿದ್ವಿ ಸರ್.
1.5 ಲಕ್ಷ ಕೋಳಿಗೆ ಯಾವ ರೀತಿ
ಸರ್? ಒಂದು ಕೋಳಿ ನಾನು ಮಂಡ್ಯಕ್ಕೆ 500-550 ರೂಪಾಯಿ ಕೆಜಿ ಕೊಡ್ತಿದ್ದೆ ಕೆಂಪಣ್ಣವರ ಸ್ಟಾಲಲ್ಲೇ. ಒಂದು ಕೋಳಿ 1.75 2, 2.25 ಕೆಜಿ ಬರ್ತಿತ್ತು. ಒಂದು ಕೋಳಿ 1000-1200 ರೂಪಾಯಿ ದುಡ್ಡು ಆಗ್ತಿತ್ತು. ಹಾಗಾಗಿ 150 ಕೋಳಿಗೆ 1.5 ಲಕ್ಷ ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ ಸರ್.
ನೀವು 1.5 ಲಕ್ಷ ಕೇಳಿ ಅವ್ರು ಬರೀ 9,500
9,500 ರೂಪಾಯಿ ಹೇಳಿದಾರೆ ಸರ್.
ಇದು ಭಾಳ ಅನ್ಯಾಯದ ಕೇಳ್ತಾ ಇರೋದು, ಭಾಳ ನೋವಿನ ಸಂಗತಿ. ಏನು ಹೇಳ್ತೀರಿ ಇದಕ್ಕೆ?
ನಮ್ಮ ಹೈಯರ್ ಆಫೀಸರ್ ಇದಕ್ಕೆ ಆನ್ಸರ್ ಮಾಡ್ತಾರೆ ಸರ್, ಅದಕ್ಕೇನು ಸರ್ಕ್ಯುಲರ್
ಅದಕ್ಕೆ ಸರ್ ಹೈಯರ್ ಆಫೀಸರ್ ಇಲ್ಲಿ ಕರೆಸಿ ಮೀಟಿಂಗ್ ಮಾಡುವ, ಯಾರು ಸಂಬಂಧಪಟ್ಟವ್ರು ಬರಲಿ. ನಿಮ್ಮ ಗೌರ್ಮೆಂಟ್ ದುರ್ಸ್ಥಿತಿನೇ ಈ ತರ ಇದೆ. ಒಂದು ವೆಹಿಕಲ್ ಅಪಾರ್ಟ್ಮೆಂಟ್ ವ್ಯವಸ್ಥೆ ಇಲ್ಲ, ಲೇಬರ್ ವ್ಯವಸ್ಥೆ ಇಲ್ಲ, ಬೋನ್ ವ್ಯವಸ್ಥೆ ಇಲ್ಲ. ನಾವು ಈ ತರಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ನಿಮ್ಗೆ ಕಷ್ಟ ಇದ್ರೆ ತೋಡ್ಕೊಳ್ಳಿ ನಿಮ್ಮನ್ನು. ಇದಕ್ಕಿಂತ ಹೈಯರ್ ಹತ್ರ ಹೋಗೋಣ, ನಿಮ್ದು ಏನೇ ಇದ್ರು ವಿಚಾರ ಹೇಳಿ.
ಮುಂದೆ ಬನ್ನಿರಿ ನೀವು.
ಹಾಂ, ಅದು
ಈಗ ಸಾಹೇಬ್ರೆ,
ಈಗ ನೀವು ಒಂದು ನಿಮಿಷ ಇರಿ ಸರ್.
ಗೊತ್ತಿಲ್ಲ ಸರ್, ನಿಮ್ಮ ಸಿಚುವೇಶನ್ ಹೇಳಿ ಸರ್.
ಹೌದಪ್ಪ, ನಮ್ಮ ಅಧಿಕಾರಿಗಳು ಬರ್ತಾರೆ ಮಾತಾಡ್ತಾರೆ.
ನೀವು ನಿಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಕೆಂಪೇಗೌಡ ಅಂತ. ನನ್ನ ತೋಟದಲ್ಲಿ ನವೆಂಬರ್ 19ನೇ ತಾರೀಕಲ್ಲಿ ನಂದು ಇದೇ 20 ಕೋಳಿ ದಾಳಿ ಆಗಿತ್ತು.
ಹಾಂ, ನೀವು? ಹಾಂ ಹಾಂ, ನೀವೆಲ್ಲಿ ಅವರು?
ನಾನು ಅವತ್ತು ಕಂಪ್ಲೇಂಟ್ ಕೊಟ್ಟು ಎಲ್ಲ ಆಯಿತು. ನಾನು ಚೆನ್ನಪ್ಪನದೊಡ್ಡಿ.
ಹಾಂ ಹಾಂ
ಇವರು ನಮ್ಮ ಕಸ್ಟಮರು. ನನ್ನ ಹತ್ರ ನಾನು ಕೋಳಿ ತಂದು ಹಾಕ್ತಾರೆ, ನಾನು ಕೋಳಿ ಮಾರಾಟ ಮಾಡ್ಕೊಡ್ತಿದ್ದೆ.
ಹಾಂ
ನನಗೆ ವಿಚಾರ ಗೊತ್ತಾದ ತಕ್ಷಣ ನಾನು ಫೋನ್ ಮಾಡಿ ಇದು ಮಾಡಿದೆ.
ಹಾಂ ಹ್ಞೂ ಹ್ಞೂ
ನೋಡಿ, ಇವ್ರದ್ದು ಏನಂದರೆ ನಾನು ಈ ಪೂರ್ತಿ ಎಲ್ಲ ರಿಯಲ್ ಹೇಳ್ಬಿಡ್ತೀನಿ ನೋಡಿ.
ಹಾಂ
ಈಗ ಇವು ಇದುವರೆಗೂ ಅವರು ಏರ್ ಆಫೀಸರ್ ಕರ್ಸಕ್ಕೆ ಅವ್ರು ಪ್ರಯತ್ನ ಪಡ್ತಿಲ್ಲ.
ಹಾಂ
ಅವರೇನೋ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಅಂತ ಕೇಸ್ ಹಾಕ್ಬೋದು ಅಷ್ಟೇ.
ಹಾಂ,
ನಾನು ಬೆನ್ನು ಕಟ್ಕೊಂಡು ನಡ್ಕೊಂಡೋಗ್ತೀನಿ ಕೇಸ್ ಕೋರ್ಟ್ಗೆ.
ಅಲ್ಲಲ್ಲ ಅಲ್ಲ, ಕರ್ತವ್ಯಕ್ಕೆ ಅಡ್ಡಿಪಡ್ಸೋಕ್ಕಾಗ ಅದು ಇದು ಬರಲ್ಲ ಹೇಳಿ.
ನಾನೇ ಸುಮ್ಮನೆ ಬಿಡೋದಿಲ್ಲ. ನೀವು ನಾನು ಹೇಳ್ತಾ ಇರೋದು, ನನ್ನ ಪ್ರಶ್ನೆಗಳು ಏನು ಗೊತ್ತಾ, ಕರ್ಸಿ ನಿಮ್ಮ ಐಆರ್ ಆಫೀಸರ್ಗಳ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂತೀವಿ.
ಹಾಂ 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 ಹಾಂ
ಇಲ್ಲ ನೀವು MLA ಕರೆಸಿ, MLA ಕರ್ಸಿ, MLA phone ಮಾಡಿ, ಅವರು ಬರಲಿ.
ಹಾಂ ಹಾಂ
ನೋಡ್ರಿ, ನೀವು ನಾನು ಹೇಳ್ತಾ ಇರೋದು ಈ ಸಮಸ್ಯೆ ಇದು ಸಣ್ಣ ಪುಟ್ಟದಲ್ಲ, ಎಲ್ರದ್ದು ಇದು ಜಲಂತ ಸಮಸ್ಯೆ, ರೈತರದ್ದೇ ಸಮಸ್ಯೆ ಇದು.
ಹ್ಞೂ ಹ್ಞೂ
ಕರ್ಸಿ ಏನೋ ಹೇಳ್ತಾರೆ ಗೊತ್ತಾ, ನೀವು ಯಾರು ಓಟ್ ಹಾಕಿದ್ರೆ ಅವ್ರು ಕೇಳ್ರಿ, ನೀವು ಓಟ್ ಹಾಕಿರೋ ಅವ್ರು ಕೇಳ್ರಿ, ಏನಾರು ಐಆರ್ ಆಫೀಸರ್ಗಳು ಏನಾದ್ರು ಮಾತಾಡಿದ್ರೆ ಸಾಕು, ನೀವು ಓಟ್ ಹಾಕಿರೋರು ಕೇಳ್ರಿ.
ಸರ್, ಕರೆಂಟು ನೈಟ್ ಟೈಮ್ ಕೊಡ್ತಾರೆ, ಡೇ ಟೈಮ್ ಕೊಡ್ತಾ ಇಲ್ಲ, ಕರೆಂಟು ನೈಟೇ ಕೊಡ್ತಾ ಅಂತಾರೆ. ನಿಮ್ಮ MLA ಅವ್ರು ಕೇಳ್ಕೊಳ್ಳಿ ಅಂತಂತಾರೆ ಸರ್.
ಹ್ಞೂ ಹ್ಞೂ
ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಿಮ್ಮ
ಹಂಗಂದ್ರೆ ಅರ್ಥ ಏನು?
ಅಲ್ಲ ಸತ್
ಇವ್ರನ್ನ ಏನಕ್ಕೆ ನೇಮಕ ಮಾಡಿರೋದು?
MLA ಅವ್ರು ಕೇಳ್ಕೊಳ್ಳಿ ಅಂತಂತಾರೆ.
ಏನಕ್ಕೆ ನಿಮ್ಗೆ? ಹಾಂ, ಎಸ್ ಎಸ್, ಹೌದೌದು.
ಇವ್ರು ಏನಕ್ಕೆ ನೇಮಕ ಮಾಡಿರೋದು ಇವ್ರನ್ನ? ನೋಡ್ರಿ, ನಿಮ್ಮ ಅರಣ್ಯದಲ್ಲಿ ನೀವು ಅವನ್ನ ರೆಡಿ ಮಾಡಿ ನೀವು ತಡ್ಕೊಳಕ್ಕೆ ಇದಿಲ್ಲ ಅಂದರೆ ಬಿಟ್ಬಿಡಿ, ನಿಮ್ಮ ಕೆಲಸನೂ ಬಿಟ್ಬಿಡಿ.
ಹಾಂ ಹಾಂ
ನೀವು ಕೋಟಿಗಟ್ಟಲೆ ಇನ್ವೆಸ್ಟ್, ಕೋಟಿಗಟ್ಟಲೆ ಪ್ರತಿ ವರ್ಷ ಅರಣ್ಯಕ್ಕೆ ಮೀಸಲಿಡ್ತಾ ಇದೆ. ನೀವು ಏನು ರಕ್ಷಣೆ ಮಾಡ್ತಾ ಇದ್ರಿ ಓಲಿ ಅದನ್ನ?
ಹಾಂ
ಅವಕ್ಕೆ ಆಹಾರ ಏನು ಕೊಡ್ತಾ ಇದ್ದೀರಿ? ಅವು ರಕ್ಷಣೆಗೆ ಏನು ಮಾಡಿದಿರಿ? ಯಾವ ಕಾರಣಕ್ಕೋಸ್ಕರ ಇಷ್ಟು ಬೈಲಿಗೆ ಬಿದ್ದವು ಪ್ರಾಣಿಗಳು?
ಅವಕ್ಕೆಲ್ಲ ಅಣ್ಣ ನೀವು ಹಿರಿಯ ಅಧಿಕಾರಿಗಳ ಬನ್ನಿ ಚರ್ಚೆ ಮಾಡಿ, ನಾವು ಹೇಳೋದು ಕೇಳಿ.
ಸರಿ ಕರ್ಸಿ ಗೋಲಿ, ಈಗ ನೀವು ಕರ್ಸಿ ಅನ್ನಲ್ಲ ಕೂಡ್ತಾ ಇಲ್ಲ ಸರ್, ಕರ್ಸಿ ಅಂತ ಹೇಳಿ.
ಈಗ ಅವರು ಡಾಕ್ಟರ್ ಕರ್ಕೊಬರಕ್ಕೆ ಹೋಗಿದ್ದಾರೆ, ಒಂದು ನಿಮಿಷ ಕೇಳಿ ಸರ್. ಈಗ
ಈ ಕರ್ಸಿ ನೀವು ಫೋನ್ ಮಾಡಿ, ನೀವು
ಈಗ ಒಂದು ನಿಮಿಷ ಅವ್ರು ಹೇಳ್ದೆ,
ಅವರು
ಫೋನ್ ಮಾಡಿ ಅಷ್ಟೇ.
ಒಂದು ನಿಮಿಷ ಇರ್ರಿ, ಒಂದು ನಿಮಿಷ. ಅವ್ರು ಆಗಿನಿಂದ ಏನು ಹೇಳ್ತಾ ಇದ್ದಾರೆ, ಹಿರಿಯ ಅಧಿಕಾರಿಗಳನ್ನ, ನಿಮ್ಮ ಮುಖ್ಯ ಅರಣ್ಯ ಅಧಿಕಾರಿಗಳನ್ನ ಕರೆಸಿ ಅಂತ. ಈಗ ಎಲ್ಲಿದ್ದಾರೆ ಸರ್ ಅವರು?
ಡಾಕ್ಟರ್ ಕರ್ಕೊಬರೋದಕ್ಕೆ ಡಾಕ್ಟರ್ ಇದು ಮಾಡ್ಕೊ ಇನ್ನೊಂದು ಕಡೆ ಚಿರತೆ ಬೋನ್ ಹಿಡಿದೀವಿ, 3 ಮರಿ ಸಿಕ್ಕಿದಾವೆ, ಅಲ್ಲಿಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಕ್ಕೆ ಹೋಗಿದ್ದಾರೆ.
ಸರಿ, ಒಪ್ಕೊಂಡೆ, ಅಲ್ಲಿಗೆ ಹೋಗಿದ್ದಾರೆ.
ಆಯಿತಾ?
ಈಗ
ಇಲ್ಲಿಗೂ ಬರ್ತಾರೆ. ಇದನ್ನ ಈಗ ಆ್ಯಕ್ಚುಲಿ ಇದನ್ನು ಇನ್ನೊಬ್ಬ ಡಾಕ್ಟರ್ ಹತ್ರ ತೊಗೊಂಡೋಗ್ಬೇಕು, srirangapattna ಹೈಬಿಗೆ ತೊಗೊಂಡೋಗಿ ಅಲ್ಲಿ ಚಿಪ್ಪ ಹಾಕ್ಸಿ ಕೇಳಿ ಸರ್.
ಎಷ್ಟೊತ್ತು ಬರ್ತಾರೆ? ತೊಗೊಂಡೋಗ್ಬೇಕು, ಹೌದು, ಯಾಕೆಂದ್ರೆ ಇದಿಲ್ಲ ಇದಾಗಿದೆ.
srirangapattna ಹೈಬಿ ಹತ್ರ ಬರ್ತಾರೆ, ಬನ್ನಿ. ನೀವು ಯಾರು ಒಂದು 5 ಜನ ಇದ್ದೀರಾ
ಹೌದು, ಪ್ರಾಣಿಗಳು,
ಇಲ್ಲ ಇಲ್ಲ,
ಬನ್ನಿ,
ಯಾಕೆಂದರೆ ಪ್ರಾಣಿ
ನಾವಲ್ಲಿ ಬರೋದಿಲ್ಲ,
ಜೊತೆಲೇ ಕರ್ಕೊಂಡು ಹೋಗ್ತೀವಿ, ಮಾತಾಡಿ ಅಲ್ಲಿ
ಅಲ್ಲ ಅಲ್ಲ,
ನಮ್ಮ ಸ್ಪಾಟಿಗೆ
ಇಲ್ಲ ಸರ್, ಸರ್
ನಿಮ್ಮ ಸಂಕಷ್ಟ ಏನಿದೆ ಹೇಳಿ.
ಯಾಕೆಂದರೆ ಒಂದು ನಿಮಿಷ ಒಂದು ನಿಮಿಷ,
ನಮ್ಮ ಕೋಳಿ ಸತ್ತಾಗಲೂ ಸರ್ಟಿಫಿಕೇಶನ್ ನಿಮ್ಮ ಆಫೀಸಿಂದ ಯಾರೂ ಬಂದಿರಲ್ಲ ಸರ್. ನಿಮ್ಮದ ನೀವು ಮಾಡ್ಕೊಳ್ಳಿ, ನಮ್ದ ನಾವು ಹೆಂಗೆ ಮಾಡಿಸಿ ರಿಪೋರ್ಟ್ ಕೊಟ್ಟಿದ್ದೀವಿ, ನಿಮ್ಮನ್ನ ನೀವು ಮಾಡ್ಕೊಳ್ಳಿ.
ಏಕೆಂದರೆ ಪ್ರಾಣಿ ಇದು
ನಾವೇನು ಮಾಡಿಲ್ಲ. ಕರ್ಸಿ ಅದೇನಿಲ್ಲ ಡೀಟೇಲ್ಸ್ ಮಾಡಿಸಿ.
ಯಾವಾಗ ಇದು ಬೋನಿಗೆ ಬಿದ್ದಿರೋದು?
ನೆನ್ನೆ ನೈಟು ಸರ್ 8 ಗಂಟೆ ಸುಮಾರು 8, 8:15 ಸರ್ ಲೈವಲ್ಲೇ ನೋಡಿದೆ ಬಿದ್ದಾಗ.
ರಾತ್ರಿ 8 ಗಂಟೆ. ಹಂಗಾರೆ ಸುಮಾರು ವರ್ಷ ಆಗಿದೆ, ಸುಮಾರು ಗಂಟೆಗಳಾಗಿದೆ.
ಆಗಲೇ ಅವ್ರು ಫೋನ್ ರಾತ್ರಿ. ಹಾಂ
ಹಂಗಾದ್ರೆ ಅದಕ್ಕೆ ಅಲ್ಲ, ನಾವು ಏಕೆಂದರೆ ಪ್ರಾಣಿನ ಒಂದು ಇದರಿಂದ ಇರೋದ್ರಿಂದ ಅದಕ್ಕೆ ಇವರು ಏನು ಇದು ಮಾಡ್ತಾರೆ ಅದನ್ನು ಕೂಡ ನಾವು
ಹಾಂ ರಾತ್ರಿಯಿಂದನೂ ಹೇಳಿದ್ವಿ ಸರ್.
ಸರ್, ನಾವು ಏನು ತೊಂದರೆ ಅಂತೂ ಕೊಟ್ಟಿಲ್ಲ ಸರ್ ನಾವು.
ಪರಿಗಣಿಸ್ಬೇಕು. ಯಾಕೆಂದರೆ ಹಾಂ ಹಾಂ
ಅದ್ರದ್ದೇ ಆದಂಥ ಒಂದು ಮರಿನೂ ಇದೆ, ಅದ್ರ ಹೊರಗಡೆ ಬೋನ್ ಹತ್ರ ಬಡಿಕೊಂಡ್ರೆ ಹತ್ರ ಎಲ್ಲ ಗಲಾಟೆ ಮಾಡಿದೆ ಅದು.
ಹಾಂ
ಹಾಂ, ತೊಂದರೆ ಆಗಿದೆ, ಬೋನ್ ಬೇಕು ಅಂತಲೂ ಹೇಳಿದ್ವಿ. ಇದು ಇಟ್ಬಿಟ್ಟು ಇದನ್ನೇ ತಂದು ಕೊಡ್ತೀವಿ ಅಂತಲೂ ಹೇಳಿದ್ದಾರೆ ಸರ್.
ಹಾಂ
ಏನ್ ಗೊತ್ತಾ ಸಾಹೇಬ್ರೆ, ಈಗ
ಜೊತೆಲೇ ಇಟ್ಟಿದ್ರೆ ಚೆನ್ನಾಗಿತ್ತು ಅಂತ ಅನ್ಸುತ್ತೆ ಅದು.
ಇಲ್ಲ ಇಲ್ಲ, ಹಂಗೆ ಒಂದಕ್ಕೆ ಬೀಳಲ್ಲ, ಯಾವ ಕಾರಣಕ್ಕೂ ಬೀಳಲ್ಲ ಒಂದಕ್ಕೆ.
ಇಲ್ಲಿ ಕೇಳ್ರಿ, ನಿಮಗೆ ಐಆರ್ ಆಫೀಸರು ಎಲ್ಲಿಗೂ ಕರ್ಸೋಣ, ನೀವು ಬಂದರೆ ಆಫೀಸಲ್ಲೂ ಸ್ಪಂದಿಸ್ತಾರೆ. ಆಗ ಬೇಡ ಅಂದ್ರೆ ಇಲ್ಲಿಗೂ ಸ್ಪಾಟ್ಗೂ ಕರ್ಸೋಣ. ಅಲ್ಲಿ ಮೂರು ಕಡೆ ಇರೋದ್ರಿಂದ ಫಸ್ಟ್ ಇದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಇರೋದ್ರಿಂದ ಕ್ಲಿಯರ್ ಆಗಕ್ಕೆ ಅವಕಾಶ ಮಾಡಿಕೊಡ್ರಿ. ಐಆರ್ ಆಫೀಸರು ಎಲ್ಲೂ ತಪ್ಸ್ಕೊಂಡು ಹೋಗಲ್ಲ ನಿಮಗೆ.
ಇಲ್ಲ, ನೀವು ಫೋನ್ ಮಾಡಿ ಕರ್ಸಿ.
ಇಲ್ಲಿಗೂ ಬಂದು ಮಾತಾಡ್ತಾರೆ. ಇಲ್ಲಿ ಹೇಳ್ತೀನಿ ಕೇಳಿ ಸಾಹೇಬ್ರೆ, ಇವತ್ತು ಪರಿಸ್ಥಿತಿ ಹಂಗಿರೋದ್ರಿಂದ ಮೂರು ಕಡೆ ಚಿರತೆ ಇರೋದ್ರಿಂದ ಇದಕ್ಕೆ ಟ್ರೀಟ್ಮೆಂಟ್ ಇರೋದ್ರಿಂದ
ಇಲ್ಲ, ನೀವು ಕರ್ಸಿ, ನೀವು ಆಮೇಲೆ ಮಾತಾಡೋಣ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಕರ್ಸಿ ನೀವು
ಸರ್ ಇದಕ್ಕೆ
ನೋಡ್ರಿ, ನೀವು ಆಫೀಸ್ಗೆ ಬಂದಾಗಲೂ
ಕರ್ಸಿ ಕರ್ಸಿ.
ಮೆಡಿಸನ್ ಅವಶ್ಯಕತೆ ತುಂಬಾ ಇದೆ ಸರ್, ಅವ್ರು ಹೇಳೋದು ಒಪ್ಕೋತೀವಿ.
ಸ್ಪಂದಿಸ್ತಾರೆ. ನಿಮಗೆ ಈ ಸ್ಪಾಟಿಗೆ ಬೇಕಂದ್ರೂ ಕರ್ಸೋಣ, ನಿಮ್ಗೆ ಬೋನ್ನು ತರ್ಸ್ಕೊಳ್ಳೋಣ, ನಿಮ್ಮದು ಪರಿಹಾರ ಏನಿದೆ, ಆಕ್ಸೆಸ್ ಏನಿದೆ ಅದನ್ನು ಮಾತಾಡ್ಸೋಣ.
ಸರಿ ಸರ್, ಆಯ್ತಾ ಸರ್ ನಿಮ್ಮದು? ಆಯ್ತಾ ಸರ್ ನಿಮ್ಮದು?
ಈಗ ಇದು ಸಮಯ ಏನಿದೆ ಇದನ್ನ ಅಣ್ಣ ಅಣ್ಣ ಬೋನ್ ಎತ್ಬೇಡ ನಾಗ.
ನೋಡಿ ಏಟ್ ಮಾಡ್ಕೊಳ್ಳುತ್ತೆ.
ಏನು ಮಾಡಬೇಡಿ, ಏಟಾಗುತ್ತೆ ಅದಕ್ಕೆ.
ಆಯ್ತಾ? ಇದು ಸುಮ್ಮನೆ ರ್ಯಾಶ್ ಆಗಿ ಒಂದ್ಕೊಂದು ಏಟ್ ಮಾಡ್ಕೊಂಡು ಸುಮ್ಮನೆ ಪ್ರಾಬ್ಲಮ್ ಆದ್ರೆ ಎಲ್ಲರೂ ಇದು ಬೇಡ್ರಿ, ಕ್ಲಿಯರ್ ಮಾಡ್ಕೋಣ. ನಿಮ್ಗೆ ಏನಿದೆ ಕೋಳಿ ಪರಿಹಾರ ಏನಿದೆ, ಬೋಂದ್ ಏನಿದೆ ಅದು ವ್ಯವಸ್ಥೆ ಮಾಡ್ಕೊಳ್ಳೋಣ. ಈಗ ಬಿಡ್ರಿ, ಇದನ್ನ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಮಾಡಿ.
ಸರ್, ಎಷ್ಟು ಮಾಡ್ಕೊಡ್ತೀರಾ ಸರ್?
ಅಲ್ಲ, ಇಲ್ಲಿ ನಾನು ಹೇಳ್ತೀನಿ.
ಅದು ನಾವು ಹೇಳ್ತೀವಿ ನೋಡಿ, ಈಗ ನಮ್ಮಲ್ಲಿ ಏನು ಸರ್ಕ್ಯುಲರ್ ಪ್ರಕಾರ ಇದೆ ಅದನ್ನು ರಿವೈಸ್ ಮಾಡೋದಕ್ಕೆ ನಮಗೆ ಅಧಿಕಾರಗಳಿಲ್ಲ. ಅದನ್ನು ನೀವು ಮನವಿ ಕೊಡಿ, ನನಗೆ ಇಷ್ಟು ಸಮಂಜಸ ಅಲ್ಲ, ಸೂಕ್ತ ಅಲ್ಲ, ನಂಗೆ ಇನ್ನೂ ಜಾಸ್ತಿ ಬರ್ತದೆ, ಡಾಕ್ಟ್ರ್ ಇದ್ರ ಪ್ರಕಾರ ಕೊಡಿ ಅಂತ ಕೊಡಿ. ನಾವು ನಿಮ್ಮ ಎದುರುಗಡೆ ಐಆರ್ ಆಫೀಸರ್ಗೆ ಇದು ಕೊಡ್ಬೋದಾಗಿ ಪ್ರಕರಣ ಆಗಿರ್ತದೆ, ಇದು ಸತ್ಯವಾಗಿರ್ತದೆ. 150 ಕೋಳಿ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀವಿ, ಇವ್ರಿಗೆ ಲಾಸ್ ಆಗಿರೋದು ನಿಜ ಇರ್ತದೆ, ಇದು ಇದಾಗಿರ್ತದೆ ಅಂತ ಇದು ಮಾಡಿರ್ತಾರೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸ್ಬೇಕು ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಅವ್ರು ಸರ್ಕಾರ ಅಂತ ಚರ್ಚೆ, ನಿಮ್ಮದೇ ಫಸ್ಟ್ ಕೇಸ್ ಇದು ಆ್ಯಕ್ಚುಲಿ ಕೇಳಿ. ಕೋಳಿಗಳಲ್ಲಿ ನಮ್ಮ ಇವರು ಯಾರು ಇವ್ರದ್ದು ಅಷ್ಟಕ್ಕೆ ಆಯಿತು, ಏನೋ ಒಂದು 25 ಕೋಳಿ ಆಗಿರೋದ್ರಿಂದ ಅವ್ರು ಅಷ್ಟಕ್ಕೆ ಇದಾಯಿತು, ಅವ್ರಿಗೂ ಗೊತ್ತು ಕೇಳಿ ಅವ್ರದ್ದು ಆಗಿದೆ ಆಯಿತಾ. ನಿಮ್ಮದು ದೊಡ್ಡ ಪ್ರಮಾಣದಲ್ಲಿ ಆಗಿರೋದ್ರಿಂದ ಅದಕ್ಕೆ ಅಲ್ಲೇ ತರಿಸ್ಕೋಬೇಕು ಆಯಿತಾ. ಹಂಗೆ ಅಲ್ಲಿಗೆ ಬರ್ಕೊಡ್ತೀವಿ, ಅದು ಬರೋದು ಎಷ್ಟು ದಿನ ಆಗಲಿ ನಿಮಗೆ ಅದನ್ನು ಬರೆದು ತರಿಸಿ ಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ.
ಸರಿ ಸರ್, ನೀವು ಓಲಿ ಬುಧವಾರ ಬೆಳಿಗ್ಗೆ ಬಂದ್ವಲ್ಲ ಸರ್, ಎಷ್ಟೊತ್ತು ಕಾಯಿಸಿದ್ರಿ ಸರ್ ನಮ್ಮನ್ನ? ನೀವು ಒಬ್ರು ಬರೋಕೆ ನಾವು 5 ಜನ ಟಾಟಾ ಏಸಿ ತಗೊಬಂದು ಅಲ್ಲಿ ಕೈಗೆ ಕುಂತ್ಕೋಬೇಕು. ಅದು ನಿಮ್ಮ ಲೊಕೇಶನ್ ಯಾವ ಥರ ಇದೆ? ಸಾತ್ನೂರು ಥಿಯೇಟ್ರಿಂದ ಗಡೆ ಯಾರ ತೋಟ ಎಲ್ಲದ ಬೋನು ಗೊತ್ತಿಲ್ಲ, ಅಲ್ಲೋಗಿ ಹುಡುಕ್ಬೇಕು ಬೋನ್ನ.
ಬೋನ್ನ ನೀವೇ ತಗೊಂಬಂದಿಟ್ರ?
ಹೌದು ಸರ್, ಬೋನ್ ಯಾರು ಬಂದಿದ್ದಾರೆ ಕೇಳಿ ಸರ್, ಒಬ್ರು ಮಾತ್ರ ಕಳ್ಸಿದಾರೆ ಸರ್ ಅವ್ರ ಎಂಪ್ಲಾಯ್ನ.
ಅಲ್ಲಲ್ಲ,
ತಗೊಬಂದು ಅವ್ರ ಎಂಪ್ಲಾಯ್ ಹೇಳ್ತಾರೆ ಇಲ್ಲೇ ಇಟ್ಬಿಡುವ ಅಂತ. ಅಣ್ಣ ಇಲ್ಲಿ ಓಲ್ ಹಾಕಿರೋದು ಚಿರತೆ ಬರ್ತಾರೆ, ಇಲ್ಲಿಂದ ಇಲ್ಲಿಗೆ ಇಡಬೇಕು ಅಂದ್ಬಿಟ್ಟು ನಮ್ಲೇ ಬರ್ತಕ್ಕಂತ ತಳ್ಳಿ ಬೋನ್ ಇಟ್ಟಿರೋದು.
ಯಾವಾಗ್ಲೂ ಚಿರತೆ ಬೋನ್ನ ಇಡಬೇಕಾದವರು ಅರಣ್ಯ ಇಲಾಖೆಯವರೇ ಇಡಬೇಕು.
ಬಿಟ್ಟಿಲ್ಲ ಸರ್, ನಮಗೆ ಬೋನ್ ಕೊಡ್ತೀವಿ, ಒಂದು ಏನೋ ಕೊರತೆ ಇದೆ, ಒಂದು
ಬಂದಿರೋರು ಒಬ್ರು ಬಂದು ಬೋನ್ ಎತ್ ಮಾಡಕ್ಕಾಗಲ್ಲ.
ಅಲ್ಲಲ್ಲ, ಒಬ್ಬರೇ ಆಗೋದಿಲ್ಲ ಬಿಡಿ, 3-4 ಜನ ಬೇಕು ಬಿಡಿ.
ಜವಾಬ್ದಾರಿ ಯಾರು ತಗೋಬೇಕು? ಅರಣ್ಯ ಇಲಾಖೆಯವ್ರು ಮಡಗ್ಬೇಕು ಅಂತ ಹೇಳಿದ್ರೆ ನೀವು.
ಕೆಲಸ ಮಾಡ್ತಾ ಇರೋದು
ಈಗ
ಅರಣ್ಯ ಇಲಾಖೆಯಲ್ಲಿ ಜನಗಳು ಜಾಸ್ತಿ ಇಟ್ಕೊಂಡಿಲ್ಲ, ಅವ್ರ ಸಂಬಳ ಕೊಡೋಕ್ಕಾಗಿಲ್ಲ ಅಂತ ಒಬ್ಬರನ್ನ ಇಟ್ಕೊಂಡಿದ್ದಾರೆ, ಒಬ್ಬರನ್ನೇ ಇಟ್ಕೊಂಡಿರೋದು. ಅರಣ್ಯ ಇಲಾಖೆಯಲ್ಲಿ ಒಬ್ಬರನ್ನೇ ಇಟ್ಕೊಂಡಿರೋದು, ಅವ್ರನ್ನ ಒಬ್ಬರು ಕಳ್ಸಿದ್ದಾರೆ.
ನೈಟ್ ನೋಡ್ಬೇಕು,
ಸರ್ಕಾರ ಎಲ್ಲಿಂದ ಕೊಡುತ್ತೆ ಸಂಬಳ ಅವ್ರಿಗೆಲ್ಲ?
ಈಗ 5-6 ಸೀಟ್
ರೈತರು ಏನು ಕೆಲಸ ಇಲ್ಲ ಅವ್ರಿಗೆ, ಫ್ರೀಯಾಗಿ ನಿಂತಿದ್ರೆ ಅವ್ರಿಗೆ ಮಾಡಿಸ್ಕೊತಾರೆ.
ಈಗ ಅವತ್ತಿನ ವಿಷಯ ತಗೋಣ, ಒಂದ್ ನಿಮಿಷ ಆಯ್ತಾ, ಮುಗೀತಾ? ಚಂದ್ರಶೇಖರ್ ಅವ್ರಿಗೂ ಗೊತ್ತು ವಿಷಯ ಅವತ್ತೇನಾಗೈತೆ ಅಂತ. ಅವತ್ತೇನಾಗಿತ್ತು, ಅಲ್ಲೊಂದು ಮಾಡ್ಲದಲ್ಲೊಂದು ಚಿರತೆ ಕ್ಯಾಪ್ಚರ್ ಆಗಿತ್ತು. ಚಿರತೆ ಸ್ಟಾಫ್ ಅಲ್ಲಿ ಇದ್ವಿ. ನಾನು ಅವ್ರಿಗೆ ಹೇಳಿದೆ, ನೋಡಪ್ಪ ಅಲ್ಲಿ ಚಿರತೆ ಒಂದು ಬಿದ್ದಿದೆ, ಅದನ್ನ ಪ್ರೊಸೀಜರಲ್ಲಿ ಇದ್ದೀವಿ, ಎಲ್ಲ ಸ್ಟಾಫ್ ಎಲ್ಲ ಅದನ್ನ ಶಿಫ್ಟ್ ಮಾಡಬೇಕು, ನೀವು ಎಮರ್ಜೆನ್ಸಿಗೆ ನೀವು ಬಂದಿದೆಯಾ ಅಷ್ಟೊತ್ತಿಗೆ ನಾವು ಇನ್ನೊಬ್ರು ಯಾರು ಆಲ್ಟರ್ನೇಟ್ ಮಾಡಿ ಇನ್ನೊಬ್ಬರು ಸ್ಟಾಫ್ನ ಕಳಿಸ್ಕೊಡ್ತೀವಿ ಅಂತೇಳಿ ಅಂತ ಇದ್ರಲ್ಲೂ ಕೂಡ ಇನ್ನೊಬ್ಬರನ್ನ ಸಿದ್ದು ಅನ್ನೋರನ್ನ ಕಳಿಸ್ಕೊಟ್ವಿ. ಸೊ ಅವತ್ತು ಆ ರೀಸನ್ಗೆ ಅವ್ರೊಬ್ರು ಬಂದರೆ ಹೊರತು ಇಲ್ಲದೆ ಹೋದಾಗ ವಾಪಸ್ ಎಲ್ಲ ಬರ್ತಿದ್ರು.
ಈಗ ಸರ್.
ಗೊತ್ತಿರೋ ಸತ್ಯನೇ
ಇನ್ನೊಂದೇನು ಗೊತ್ತಾ, ಪಾಪ ಅವರೆಲ್ಲ ರೈತರು ಏನು ಹೇಳ್ತಾ ಇದ್ದಾರೆ, ಅಲ್ಲಿಂದ ತಗೊಂಬಂದು ಅಲ್ಲಿಂದ ತಗೊಬಂದು ಅವರು ಟ್ರಾವೆಲ್ ಎಲ್ಲ ಮಾಡಿ ಅದ್ರದಕ್ಕೂ ಕೂಡ ಪರಿಹಾರ ಕೊಡ್ಬೇಕಲ್ವ ನೀವು? ಅದ್ರ ಈಗ ಅಲ್ಲಿಂದ ತಗೊಬಂದಿದ್ದಾರೆ, ಆ ಟ್ರಾವೆಲಿಂಗ್ ಚಾರ್ಜು ಕೊಡ್ಬೇಕಾಗುತ್ತಲ್ವಾ?
ನಾನು ಈಗ ಅವ್ರಿಗೆ ಇವತ್ತು ಶಿಫ್ಟ್ ಮಾಡೋದಕ್ಕೆ ನಾನು ಏನು ಹೇಳಿದೆ ಸರ್, ಫ್ಯಾಕ್ಟ್ ನಾನು ಹೇಳಿದ್ವಿ, ನಿಮ್ಮ ಊರ್ದ ನಿಯರ್ ಇರೋದನ್ನ ಒಂದು ನೀವು ಟಾಟಾ ಏಸಿ ಮಾಡಪ್ಪ, ಇದೇನು ತಗೊಂಡು ಹೋಗ್ತೀನಿ, ಅದಕ್ಕೆ ನಾನು ಬಾಡಿಗೆ ಕೊಡ್ತೀವಿ ಬಂದಾದ್ಮೇಲೆ ಅದೇ ಬೋನಲ್ಲಿ ಇಡ್ಸ್ಕೊಡ್ತೀನಿ ಅಂತ ಹೇಳಿದೆ.
ಅಲ್ಲಲ್ಲ, ಫ್ಯಾಕ್ಟ್ ಅದು ಹೇಳಿದ್ರಾ?
ಈಗ ನಾನು ಪ್ರೆಸೆಂಟ್ಗೆ
ಅಲ್ಲಲ್ಲ, ಅದು ಅದಕ್ಕೆ ತಗುಲುವಂಥ ವೆಚ್ಚ ಕೊಡ್ತೀನಿ ಅಂತ ಹೇಳಿದ್ದೀರಾ?
ನಾ ಹೇಳ್ದೆ, ನಾನು ಕೊಡ್ತೀವಿ ಅಂತ ಹೇಳಿದೆ ನಾನು.
ಹಾಂ ಹಾಂ
ಅದಕ್ಕೇನಿದೆ ಪೇಮೆಂಟ್ ನಾನು ಕೊಡ್ತೀನಿ, ಅದೇ ಬೋನಲ್ಲಿ ವಾಪಸ್ ರಿಟರ್ನ್ ಬೋನು ಕಳ್ಸ್ಕೊಡ್ತೀವಿ ಇಲ್ಲಿಗೆ ನಾವು.
ಹಾಂ ಹಾಂ ಹಾಂ
ಅವತ್ತು ಬೋನ್ ಹಿಡ್ದಿರೋದ್ರಿಂದ, ಚಿರತೆ ಹಿಡ್ದಿರೋದ್ರಿಂದ ಎಲ್ಲ ಸ್ಟಾಫ್ ಅಲ್ಲಿದ್ದಾರೆ ಅಂತ ಇದ್ರಲ್ಲಿ ಇವ್ರು ಬಂದ್ಬಿಟ್ಟಿದ್ರು.
ಹಾಂ
ಈಗ ಅಲ್ಲಿಗೆ ನಾನು ಇವತ್ತು ಕ್ಯಾನ್ಸಲ್ ಮಾಡಿದ್ರೆ ತಪ್ಪಾಯ್ತದೆ, ಚಿರತೆ ಕಾಣಿಸ್ತದೆ ಅಂತ ಹೇಳಿದ್ರು.
ಹ್ಞೂ ಹೌದೌದು ಅಲ್ಲ, ತಪ್ಪೇನೋ ತುಂಬ ತೊಂದರೆ ಸಿಗಾಕತ್ತಿದ್ರಿ.
ಆದ್ರೂ ಕೂಡ ಅದಕ್ಕೆ ವಾಪಸ್ ಒಬ್ರನ್ನ ಕಳ್ಸ್ಕೊಡ್ತೀನಿ ಅಂತ ಅಲ್ಲಿಂದ ವಾಪಸ್ ಒಬ್ರನ್ನ ಕಳಿಸಿ ಬಂದ್ವಿ.
ಹಾಂ
ಇಲ್ಲ ಅಂದಿದ್ರೆ ನಮ್ಮ ಸ್ಟಾಫ್ ಎಲ್ಲ ಬರ್ತಿದ್ರು.
ಹೌದೌದು ಹೌದು ಹೌದೌದೌದು.
ನೆಗ್ಲಿಜೆನ್ಸಿ ಎಲ್ಲೂ ಇಲ್ಲ ಸಾಹೇಬ್ರೆ.
ಹಾಂ
ಇರೋ ಪರಿಸ್ಥಿತಿನ ನಿಮಗೂ ಅರ್ಥ ಮಾಡ್ಕೊಳ್ಳಿ, ಇವ್ರು ಅರ್ಥ ಮಾಡ್ಕೋ, ರೈತರದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಕೋರ್ಡಿನೇಷನ್ ಕೆಲಸ ಮಾಡಿದ್ರಲ್ಲೇ ಈ ಥರ ಕ್ಯಾಪ್ಚರ್ ಆಗೋಂಥದ್ದು.
ಹಾಂ ಅಲ್ಲ ಅಲ್ಲ ಅಲ್ಲ, ನಾವು ಬಿಡಿ, ನಾವು ಇಬ್ಬರ ನಡುವೆ ಸೇತುವೆ ಇದ್ದಂಗೆ.
ಅಥವಾ ಇದರಲ್ಲಿ ಸರ್ ನಮ್ಮ ಮೇಲೆ ಅವರು ಅವ್ರ ಮೇಲೆ ಅವರು ಏನಿಲ್ಲ ಅಲ್ಲ, ಇರೋದನ್ನ ಅವರು ಅದಕ್ಕೆ ಅವ್ರ ಏನಿದೆ ಆರೋಪ ಮಾಡಲಿ, ಅದಕ್ಕೆ ಆನ್ಸರ್ ಮಾಡೋಮಂತೆ ಮಾಡಿತ್ತು ಸರ್.
ಯಾಕೆಂದ್ರೆ ಏನು ಸತ್ಯ ನ್ಯಾಯ ನಿಷ್ಠೆ ಇದೆ ಅದ್ರ ಕಡೆ. ಹಾಂ ಹೌದೌದು ಹೌದು ಅಲ್ಲಲ್ಲ ಹೌದು.
ಅದ್ರಲ್ಲಿ ಏನಿಲ್ಲ, ಮುಚ್ಚುಮರೆ ಏನಿಲ್ಲ ಸರ್. ಇದು ನೆಕ್ಸ್ಟ್ ಪ್ರೊಸೀಜರ್ಗೆ ಕಳಿಸ್ಕೊಡಿ ಸರ್.
ಹಾಂ ಹಾಂ ಈಗ ಅವ್ರು ಹೇಳ್ತಾ ಇದ್ದಾರೆ, ನೀವು ಎಲ್ಲ ಒಕ್ಕೋರ್ಲಿಂದ ನೀವೇನು ಹೇಳ್ತೀರಿ ಹೇಳಿಯಪ್ಪ ಕೊನೆಯದಾಗಿ.
ಹೌದು ಸರ್, ಅವತ್ತು ಸರ್ ನಾವು ಅವತ್ತು ಬೋನ್ಗೆ ನಾವೇ ಹೋಗಿ ಸತ್ಯ ಅವರು ಹಿಡ್ದಿದ್ದೀವಿ, ನಾವು ಹೋಗಿ ಸ್ಟಾಪ್ ಇಲ್ಲ ಅಂತ ಹೇಳಿದ್ದು ಸತ್ಯ.
ಅಲ್ಲ ಹಾಂ
ಇಬ್ಬರು ಕಳ್ಸಿಕೊಡ್ತೀವಿ ಅಂದರು. ಆಮೇಲೆ ಕೊನೆಗೆ ಒಬ್ಬರು ಬಂದರು, ಅವರು 1.5 ಗಂಟೆ ಕಾಯಿಸಿದ್ರು.
ಹಾಂ
ಅಲ್ಲೂ ಕೂಡ ಹೋದ್ಮೇಲೂ ಕರ್ಕೊಂಡು ಹೋದೋ ತಂದೋ
ಹ್ಞೂ ನೋಡಿ, ಎಲ್ಲ ಆರೋಪ ನಿಮ್ಮ ಮೇಲೆ ಬರ್ತಾ ಇದೆ. ಹಾಂ ಹ್ಞೂ ಹ್ಞೂ ಹ್ಞೂ
ಇಟ್ಟಾದ್ಮೇಲೂ ಕೂಡ ಅವ್ರ ಹತ್ರನೇ ಹೋದೆ, ಹೋಗಿ ಡಾಕ್ಯುಮೆಂಟು ಕೊಟ್ಟೆ, ಸರ್ ಈ ಥರ ಆಗಿದೆ ಬನ್ನಿ ಅಂದು. ಇಲ್ಲಿ ನಮ್ಮ ಸ್ಟಾಪ್ ಇಟ್ಮೇಲೆ ಎಲ್ಲ ಮುಗೀತು ಕಣಪ್ಪ ಅಂದರು. ಇಲ್ಲ ಸರ್ ಕೋಳಿಗಳದ್ದು ಏನೋ ಇನ್ಸ್ಪೆಕ್ಷನ್ ಮಾಡೋದಾದ್ರೆ ಬನ್ನಿ ಸರ್ ಅಂತ ಒಂದು ಸರ್ ಕರೆದದಕ್ಕೆ ಅವರು ಡಾಕ್ಟ್ರು ಬಂದಾಗ ನಾವು ಬರ್ತೀವಿ ಅಂದರು.
ಹ್ಞೂ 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 ಹ್ಞೂ
ADLR doctor ಅವ್ರು ಬಂದರು. ಡಾಕ್ಟ್ರು ಬಂದಾಗಲೂ ನಾನು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಪುನಃ ಅವರೇ ಫೋನ್ ಮಾಡಿದ್ರು.
ಹ್ಞೂ
ಫೋನ್ ಮಾಡಿದಾಗ ಅಷ್ಟು ಡಾಕ್ಟ್ರು ಅವ್ರದ್ದು ಕೆಲಸ ಮುಗಿಸ್ಕೊಂಡು ಹೋಗಿದ್ರು.
ಹ್ಞೂ ಹಾಂ ಹಾಂ
ಪುನಃ ಅವರು ಬರಲಿಲ್ಲ. ಇನ್ನು ನಿನ್ನೆ ಕೂಡ ನಾನು ಪರಿಹಾರಕ್ಕೆ ಹೋದಾಗಲೂ 9 ವರ್ಷ ಬಂದಾಗಲೂ ಚಿರತೆ ಏನು ಬಿದ್ದಿದೆಯಪ್ಪ ಏನಪ್ಪ, ಒಂದು ಕಾಲು ಒಂದು ಫೋನ್ ಲಿಸ್ಟು ಆ ಕಡೆಯಿಂದ ಬಂದಿಲ್ಲ.
ಹಾಂ ಹಾಂ ಇದು ತಪ್ಪು ಬಿಡಿ.
ಚಿರತೆ ಬಿದ್ದಾದ ಮೇಲೆ ನಾವು ಅವರು ಫೋನ್ ಮಾಡಿದಾಗ ಬಿದ್ದಿದ್ಯಾ ಬೆಳಿಗ್ಗೆ ಬರ್ತೀವಿ ಅಂದ್ರೆ ಅಷ್ಟೇ.
ಹ್ಞೂ ಹಾಂ ಹಾಂ
ಈಗ ರಾತ್ರಿ ನಾನು ಇನ್ಫಾರ್ಮ್ ಮಾಡಿದ್ರೆ 8:30 ಈಗ ಮಧ್ಯಾಹ್ನ 2:30, ಇಷ್ಟೊತ್ತು ಗಂಟೆ ಪ್ರೊಸೆಸಿಂಗ್ ನಡೆದಿದೆ.
ಹಾಂ ಹಾಂ
ಇಷ್ಟೊತ್ತು ಗಂಟೆ ಚಿರತೆಗೆ ಏನೂ ಆಗಿಲ್ಲ, ಆರಾಮಾಗಿ ಸೋಫಾ ಮೇಲೆ ಮನಗಿತ್ತು.
ಹಾಂ
ಈಗ ಅದಕ್ಕೆ ಇನ್ಸ್ಪೆಕ್ಷನ್ ಆಗುತ್ತೆ ನಮ್ಮ ಸಬ್ಸಿಡಿ ಕೇಳಿದ್ಮೇಲೆ.
ಹಾಂ ಇಲ್ಲ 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 ಇಲ್ಲ.
ಈಗ ಡಾಕ್ಟ್ರ್ ಮೆಡಿಸಿನ್ ಕೊಡಿಸ್ಬೇಕು, ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಈಗ ಹೈಯರ್ ಆಫೀಸರ್ಗೆ ಎಲ್ಲ ಒತ್ತಡ ಇದೆ ಈಗ.
ಹಾಂ
ಏಕೆ ಈಗ ನಾವು ಕೇಳಿದ್ವಲ್ಲ, ನಮ್ಮ ಕೋಳಿ ಸತ್ತೋಗಿರೋ ಪರಿಹಾರ ಕೇಳಿದ್ವಲ್ಲ, ಈಗ ಮುಂದಕ್ಕೆ ಅದಕ್ಕೆ ಪ್ರೊಸೆಸಿಂಗ್ ಇದೆ.
ಹಾಂ
ರಾತ್ರಿ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಅದಕ್ಕೆ ಸೋಫಾ ಹಾಕಿ ತಟ್ಟಿ ಮನಗಿಸಿದೆ. ಈಗ ಸೋಫಾದಿಂದ ಎದ್ಬಿಟ್ಟಿದೆ ಸರ್.
ಹಾಂ ಅಲ್ಲ, ನಿಮ್ಮ ನೋವಿನ ನುಡಿನೂ ಕೂಡ ಅರ್ಥ ಆಗ್ತಾ ಇದೆ.
ಹಾಂ,
ನಿಜ ಸರ್, ಅವ್ರು ಹೇಳ್ತಾ ಇದ್ದಾರೆ ಆಗಿನಿಂದ ಯಾವುದೇ ಸ್ಪಂದನೆ ಭಾಳ ಕಮ್ಮಿ ಇದೆ ನಿಮ್ಮಿಂದ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ?
ಸರ್ ಬೆಳಿಗ್ಗೆ 2 ಗಂಟೆಗೆ ಅಂತ ಹೇಳಿದ್ರು, 7:30 8 ಗಂಟೆಗೆ ನಮ್ಮ ಸ್ಟಾಫ್ ಸಿದ್ದರಾಜನವರೊಬ್ರು ಬಂದಿದ್ರು.
ಹಾಂ
ಸೊ ಇದಕ್ಕೆ ಸರ್ ಇಲ್ಲಿ ಹೇಳ್ತಿ ಕೇಳಿ ಸರ್, ಇಲ್ಲಿ
ಬಿದ್ದಿದೆಯಾ ಅಂತ ಇನ್ಸ್ಪೆಕ್ಷನ್ಗೆ ಅದು ಬೋನ್ ಎತ್ತಾಕಲ್ಲ ಸರ್.
ನೋಡಿ.
ಚಿರತೆ ಮಲಗಿದ್ಯಾ, ಊಟ ಮಾಡಿದ್ಯಾ ಅಂತ ಕೇಳ್ಕೊಂಡು ಹೋದ್ರು ಸರ್ ಅವ್ರಷ್ಟೇ.
ಹೇಳ್ತಿ ಕೇಳಿ, ಇವ್ರು ಬಂದಿಲ್ಲ 2 ಗಂಟೆ ಅಂತ ಹೇಳಿದ್ರಲ್ಲ, 7:30ಗೆ ಇಲ್ಲಿ ಸ್ಟಾಫ್ ಬಂದಿದ್ರು.
ಹಾಂ ಹಾಂ
ಇವ್ರದ್ದು ಬೀಗ ಲಾಕ್ ಹಾಕೊಂಡಿತ್ತು. ನಾನು ಬರ್ತೀನಿ ಸರ್, ಮಂಡ್ಯದಲ್ಲಿ ಇದ್ದೀನಿ, ಹೊರಗಡೆ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಇವ್ರು ಬಂದು ಓಪನ್ ಮಾಡಿದ್ಮೇಲೆ ಬರಬೇಕಾಗಿತ್ತು.
ಹಾಂ ಹಾಂ ಹಾಂ
ನೆಕ್ಸ್ಟ್ ಕಮ್ಯುನಿಕೇಟ್ ಎಲ್ಲ ಇದ್ದೀವಿ, ಇವ್ರು ಬಂದ್ಮೇಲೆ ಮಾತಾಡಿದಾರೆ,
ಇರಲಿ.
ಅದು ಫಿಲ್ಮ್ ಸ್ಟಾರ್ದು VIPದು ಏನಾದ್ರು ಕೋಳಿ ತಿನ್ಕೊಂಡ್ರೆ
ಬಂದ್ಮೇಲೆ ಲಾಕ್ ತಗೊಂಡು ನಮ್ಮ ಸ್ಟಾಫ್ ಬಂದ್ರು. ಅದಾದ್ಮೇಲೆ ನಾಗರಾಜು ಅವ್ರನ್ನ ಕಳ್ಸ್ಕೊಟ್ಟಿದ್ದೀನಿ ಎಕ್ಸ್ಟ್ರಾ, ಆಯ್ತಾ? 2 ಗಂಟೆ ಬೆಳಗ್ಗೆನೆ ಕಳ್ಸ್ಕೊಟ್ಟಿದ್ದೀವಿ ಅವ್ರು.
ಏನ್ ನಾಗರಾಜ್ ಅವ್ರೇನು? ನೀವೇನು ನಾಗರಾಜು? ಏನು ನೀವು?
ವಾಚರ್ ಆಗಿದ್ದಾರೆ ನಮ್ಮ.
ವಾಚರ್ ನಾಗರಾಜು. ಹಾ, ಹಾ.
ಅವರು ಬಂದಿದ್ದಾರೆ, ಸಿದ್ದರಾಜನವರು ಬಂದಿದ್ದಾರೆ.
ವಾಚರ್ ನಾಗರಾಜು, ಸಿದ್ದರಾಜು.
ಇಬ್ರು ಬಂದಿದ್ದಾರೆ. ಸುಮ್ನೆ ಆರೋಪ ಪ್ರತ್ಯಾರೋಪ
ಇರ್ಲಿ ಬಿಡಿ, ಅದಿರುತ್ತೆ. ನಾವು ನೋಡ್ತಾ ಇದೀವಿ, ಇರ್ಲಿ.
ಈಗ ಅರ್ಥ ಮಾಡ್ಕೊಳ್ಳಿ.
ಸಿದ್ದರಾಜ್ ಅವ್ರು ಬಂದ್ರು ಸರ್, 6:45 ಫೋನ್ ಮಾಡಿದ್ರು. ನಮ್ಮ ಮನೆ ನಮ್ಮೂರ ಹತ್ರ ಒಂದು ಸಾವಾಗಿತ್ತು. ಸಾವು ಮುಗಿಸ್ಕೊಂಡು ಆ 7 ಗಂಟೆಗೆ ಬಂದೆ, ಬೀಗ ತೆಗ್ದೆ, ಬಂದು ಬೋನ್ ಬಿದ್ದೈತೆ ಅಂತ ಕನ್ಫರ್ಮ್ ಮಾಡಿದ್ರು.
ಇರ್ಲಿ ಬಿಡಿ.
ಚಿರತೆ ಬಿದ್ದಿದೆ ಅಂತ ಕನ್ಫರ್ಮೇಶನ್ ಎತ್ತಕ್ಕೆಲ್ಲ ಬಂದಿದ್ದವರು, ಬಿದ್ದಿದೆ ಅಂತ ಕನ್ಫರ್ಮೇಶನ್ ಬಂದು ಕನ್ಫರ್ಮೇಶನ್ ಮಾಡಿ ಇವ್ರು ಮಾಡಿದ್ರು. ಆಮೇಲೆ ನಾನು ಮಂಡ್ಯಕ್ಕೆ ಹೋಗ್ಬಿಟ್ಟು ಹೋದೆ. ಪುನಃ 8, 8:30 ಫೋನ್ ಮಾಡಿದ್ರು, ಕಾಲೇಜ್ ತೆಗೆದ್ರು, ಆ ಟೈಮಿಂಗ್ಸ್ ಇದೆ. 8:30 ಫೋನ್ ಮಾಡಿದ್ರು, ಅವ್ರು ಬಂದವ್ರೆ, ನಾನು ಮಂಡ್ಯದಲ್ಲಿ ಇದ್ದೀನಿ ಸರ್, ಬರ್ತೀನಿ 1 ಅವರ್ ಅಂದೆ. ಆಮೇಲೆ ನಾವೆಲ್ಲ ಬಂದು ಒಂದ್ 2 ಅವರ್ ಕಾದಾದ್ಮೇಲೆ ಇವರು 1 ಗಂಟೆಗೆ ಬಂದಿದ್ದಾರೆ ಸರ್.
ಒಂದ್ ನಿಮಿಷ.
ಆ ಟೈಮಲ್ಲಿ
ಈಗ ಕೊನೆಯದಾಗಿ
ಬೋನ್ ಇಡೋದಕ್ಕೆ ಹೋಗಿದ್ದ ಸಿಬ್ಬಂದಿಗಳು.
ಇರ್ಲಿ ಸರ್, ಏನೋ ಹೇಳಿ ಮಾಮೂಲಿ ಸರ್, ಅದೆಲ್ಲ ಮಾಮೂಲಿ ಹೇಳಬೇಕು.
ಕೊನೆಯದಾಗಿ ನಮ್ಮ ರೈತಾಪಿ ವರ್ಗದವರಲ್ಲೂ ಕೂಡ ಮನವಿ, ಅರಣ್ಯ ಇಲಾಖೆದವರಲ್ಲೂ ಕೂಡ ಮನವಿ ಏನು ಅಂದರೆ, ನಮ್ಮ ಮೀಡಿಯಾದಿಂದ ಎಲ್ಲ ಕಡೆ ನಾವು ಪ್ರಚಾರ ಮಾಡ್ತಾ ಇದ್ವಿ. ಈಗ ಏನಾಗಿದೆ ಅಂತ ಅಂದರೆ, ನೀವು ಅವರು ಇಬ್ಬರು ಸೇರಿ ಯಾವ ರೀತಿ ನೀವು ಇದನ್ನು ಬಗೆಹರಿಸ್ತೀರಿ ಅಥವಾ ಯಾವ ರೀತಿ ನೀವು ಕೊನೆಗೊಳಿಸ್ತೀರಿ ಅನ್ನೋದು ನನ್ನ ಕೊನೆಯ ಪ್ರಶ್ನೆ.
ಸರ್, ನಮ್ದು ಏನಿಲ್ಲ ಸರ್, ನಮ್ದೇನು ಇದೇ ಇಲ್ಲ, ನಮ್ದು ಏನು ಪರಿಹಾರ ಲಾಸ್ ಆಗಿದೆ, ಅದ್ರ ಪರಿಹಾರ ನಾವು ಇಷ್ಟು ಕಟ್ಕೊಡ್ತೀವಿ ಅಂದ್ಬಿಟ್ಟು ನಮಗೆ ಪ್ರೆಸೆಂಟಲ್ಲಿ ಕೊಟ್ಟರೆ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ. ಈಗ ಇವರು ಈ ಇನ್ವೆಸ್ಟ್ಮೆಂಟ್ ಇನ್ನೊಂದು ವರ್ಷಕ್ಕೆ ಕೊಟ್ಟರೆ ನಾನು ಒಂದು ವರ್ಷ ಅದು ಖಾಲಿ ಇರ್ತದೆ. ಹಾಂ, ಇವತ್ತೇ ಕೊಟ್ರೆ ನಮ್ಗೆ ಹೆಲ್ಪ್ ಬರ್ತದೆ. ಅದನ್ನ ಕೊಟ್ಟೆ ಅವ್ರ ಮುಂದೇನೋ ಕೆಲಸನ ಅವ್ರು ಮಾಡ್ಕೊಂಡ್ರೆ ಆಯ್ತು. ಈಗ ನಮ್ಮ ಪ್ರಾಣಿಗಳು ಹಾನಿ ಆಗೈತೆ, ಪ್ರಾಣಿಗೆ ಪರಿಹಾರ ಕೊಡಿ, ಅವ್ರ ಪ್ರಾಣಿ ಇಲ್ಲಿಂದ ತಗೊಂಡೋಗಿ.
ಹೌದೌದು, ಆಯ್ತು.
ಇಲ್ಲ ಅಂದ್ರೆ ಸರ್, ಅವ್ರು ಹೇಳಿದ್ರೆ 54 ರೂಪಾಯಿ ಬೆಲೆ ಮಾಡಿದ್ರೆ
VIP ಇಲ್ಲ ಫಿಲ್ಮ್ ಸ್ಟಾರ್ದು ಮೇಕೆ ಇದ್ರ ಮೇಡಮ್ ಅವರು ಬರೋರು, ಈಶ್ವರ್ ಕಂಡ್ರು ಬರೋಮ್ಮ. ಈಗ ಮೇಡಮ್ ಅವರು ಕುಂತುತ್ತೆ ಆನ್ಸರ್ ಕೊಡ್ತಾವ್ರ.
ನೀವೆಲ್ಲಿಯವರು? ನೀವು ಯಾವ ನಿಮ್ಮ ಹೆಸರೇನು?
ಸರ್, ನಾನು ರೈತ.
ರೈತ. ನಿಮ್ಮ ಹೆಸರು?
ನಾಗರಾಜು ಅಂತ.
ಹಾಂ ಹಾಂ.